ಹಾಯ್, ಹಲೋ, ನಮಸ್ಕಾರ. UK Farm House YouTube channel ತಮ್ಮೆಲ್ಲರಿಗೂ ಸ್ವಾಗತ ಹಾಗೂ ಸುಸ್ವಾಗತ. ಇವತ್ತು ನೋಡ್ರಿ, ನಾವು ಬೆಳಗಾವಿ ಜಿಲ್ಲೆ ರಾಯಬಾಗ್ ತಾಲೂಕಿನ ಬಸ್ತವಾಡ ಅನ್ನುವಂಥ ಒಂದು ಗ್ರಾಮಕ್ಕೆ ಹೊಂಟೀವಿ. ಅಲ್ಲೇ ಕುರಿ ಫಾರ್ಮ್ ನಾವು ವಿಸಿಟ್ ಮಾಡ್ಬೇಕಂತ ಮಾಡೀವಿ. ಆ ಕುರಿ ಫಾರ್ಮ್ ಹೆಂಗೈತಿ, ಹೆಂಗೆ ಬೆಳೆಸ್ಯಾರ, ಯಾವ ಕುರಿ ಅದಾವ ಅನ್ನೋದನ್ನು ಡೀಟೇಲ್ ಆಗಿ ನಿಮ್ಗೆ ತಿಳಿಸ್ತೀನಿ, ತೋರಿಸ್ತೀನಿ. ಅಲ್ಲೇ ಬರ್ರಿ, ನೋಡೋಣ.
ನಮಸ್ತೆ.
ತಮ್ಮ ಹೆಸರು ಹೇಳ್ರಿ.
ದೇವೇಂದ್ರ ಮಾರುತಿ ಹೋಳ್ಕರ್. ನಮ್ಮ ಸೈಕಿನ ಬಸ್ತವಾಡ, ರಾಯಬಾಗ ತಾಲೂಕು ರೀ, ಬೆಳಗಾವಿ ಡಿಸ್ಟಿಕ್ ರೀ. ನಮ್ಮ ಕುರಿ ಸಾಕಾಣಿಕೆ ಇದೆ, ನಾರಿ ಸುವರ್ಣ ಕುರಿ ಇದೆ ನಮ್ಮಲ್ಲಿ. ಬರ್ರಿ. ಇದು ಟೋಟಲ್ ಎಲ್ಲ ನಾರಿ ಸುವರ್ಣ ಇದೆ.
ನಾರಿ ಸುವರ್ಣ ಅಂತೇನ್ರಿ ಇದು? ಎಷ್ಟು ಮರಿ ಇದೆ ಇದು?
ನಮ್ಮಲ್ಲಿ ಎರಡು ಮೂರು ಅಂತ ರೆಗ್ಯುಲರ್ ಮಾಡ್ಕೊಳ್ಳೋದೈತ್ರಿ.
ಹ್ಞೂ ರೀ.
ಇದು 2 ವರ್ಷಕ್ಕೆ ಮೂರು ಸಲ ಕೊಡುತ್ತೆ.
2 ವರ್ಷಕ್ಕೆ ಮೂರು ಸರಿ ಮರಿ ಕೊಡ್ತಾರೆ.
ಮೂರು ಮೂರು ಸಲ. ಮೂರು ಸಲ.
ಹಾಂ ಹಾಂ ಹಾಂ.
ಸರಾಸರಿ ಎರಡೆರಡು ಮರಿ ಕೊಟ್ಟಂದ್ರೆ ಆರು ಮರಿ ಸಿಗುತ್ತೆ 2 ವರ್ಷಕ್ಕೆ.
ಆರು ಮರಿ. ಹಾಂ ಹಾಂ, ಹೌದು ಹೌದು ಹೌದು.
ಎರಡು ಎರಡು ವರ್ಷಕ್ಕೆ ಆರು ಮರಿ ಸಿಗುತ್ತೆ. ಇದನ್ನ ಮಾಡೋದ್ರಿಂದ ರೈತರಿಗೆ ಲಾಭ ಐತ್ರಿ.
ರೈತರಿಗೆ ಲಾಭ ಐತಿ.
ಲಾಭ ಐತಿ.
ಹೌದು ಹೌದು ಹೌದು. ಈಗ ನಮ್ಮ ಲೋಕಲ್ ಕುರಿ ಅವು ಒಂದು ವರ್ಷಕ್ಕೆ ಒಮ್ಮೆ ಒಂದ ಮರಿ ಕೊಡತೈತಿ.
ಹಾಂ, ಒಂದು ವರ್ಷಕ್ಕೆ ಒಂದು ಮರಿ, ಒಂದು ಮರಿ ಕೊಡ್ತಾರೆ.
ಹೌದು ಹೌದು ಹೌದು.
ವಿಶೇಷ ಎರಡು ಮರಿ ಕೊಡ್ತಾರೆ. ಆದ್ರೆ ಇದು ಆ ಥರ ಇಲ್ಲ.
ಹಾಂ,
ಕಂಪಲ್ಸರಿ ಎರಡು ಮೂರು ಮರಿ, ನಮ್ಮಲ್ಲಿಂದ ಒನ್ ಟೈಮ್ ನಾಲ್ಕು ಮರಿ ಕೊಟ್ಟಿದ್ದಾವೆ ಇದ್ರೊಳಗೆ.
ಹೌದ್ರಿ.
ಹೌದು.
ಹಾಂ ಹಾಂ ಹಾಂ. ಇದು ಪೂರಾ ನಾರಿ ಸುವರ್ಣ ಏನ್ರಿ ಇದು?
ಇದು ಪೂರ್ಣ ನಾರಿ ಸುವರ್ಣ.
ಹ್ಞೂ ರೀ. ಇದು ಡಾರ್ಪರ್ ಇದ್ದಂಗೆ ಐತಲ್ರಿ?
ಇದು ಡಾರ್ಪರ್ ಅಂದ್ರೆ ಇದು ನಾವು ಒಂದು ಬ್ರೀಡಿಂಗ್ ಮಾಡ್ಕೊಂತ ಅದ ಇದು ಮಾಡ್ಕೊಂತಾರೆ, ಕ್ರಾಸಿಂಗ್ ಮಾಡ್ಕೊಂಡು ಇದು ಸರ್ ಇದು ಮಾಡ್ಕೊಂಡ್ರೆ.
ಹಾಂ ಹಾಂ ಹಾಂ. ಇದು ಡಾರ್ಪರ್ ಆಗೈತೇನ್ರಿ?
ಇದೊಂದು ಎರಡು ಮರಿ ಡಾರ್ಪರ್ ಐತ್ರಿ. ಅದ ಇನ್ನೂ ಬ್ಲಡ್ ಟೆಸ್ಟ್ ಇದು ಮಾಡಿ.
ಅಂದ್ರೆ ನಾರಿ ಸುವರ್ಣದಿಂದನ ಇದನ್ನ ಡಾರ್ಪರ್ ಮಾಡ್ಕೊಂಡಿರಿ.
ಹಾಂ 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 ನಾಯಿ ಸುವರ್ಣ ಮಾಡ್ಕೊಂಡು ಡಾರ್ಪರ್ ಕ್ರಾಸ್ ಮಾಡ್ಕೊಂಡ್ರೆ.
ಅಡ್ಡಿಲ್ಲ.
ಇನ್ನೊಂದು ನಾವು ಬಿಡತ್ತಂದ್ರೆ ಇದನ್ನ ಡಾರ್ಪರ್ ಇದು ಮಾಡೋದು.
ಹೌದೇನ್ರಿ? ಹಾಂ ಹಾಂ. ಇದೇ ಏನ್ರಿ ಇದು?
ಇದು ನಮ್ಮದ್ರೆ ಇದು ಅಮೀನ್ಗಳಿಂದ ತರಿಸಿದ್ರೆ ಎರಡು ಮುಖ ಪರಿವರ್ತನೆ.
ಹ್ಞೂ ರೀ. ಎಳಗ.
ಹಾಂ, ಇದು ಬಕ್ರೀ ಟು ಬಕ್ರೀ ಇದು ಮೇಯಿಸ್ತಾರೆ.
ಹಾಂ ಹಾಂ. ಓ ಹಾಂ, ಬಕ್ರೀದಿಗೆ.
ಹಾಂ, ಬಕ್ರೀ.
ಹಾಂ ಹಾಂ ಹಾಂ. ಒಂದು ವರ್ಷ ಹಿಡಿತೀರಿ ಇದು?
ಒಂದು ವರ್ಷ.
ಇದು ಹೆಂಗೆ ನಿಮ್ಗೆ ಎಷ್ಟು ಕೊಟ್ಟಂದ್ರೆ ಏನಾದ್ರೆ?
ಈಗ ನಾವು ಕೊಟ್ಮೇಲೆ 13,000 ಕೊಡ್ತಂದ್ರೆ ಈಗ ಒಂದು ತಂದು ಒಂದು ತಿಂಗಳು ಐತ್ರಿ.
ಹಾಂ, ಒಂದು ತಿಂಗಳಿಗೆ.
ಆಯ್ತು.
ಹಾಂ, ನಿಮ್ಗೆ 13,000 ಕೊಟ್ಟಂದಿರಿ.
ಇನ್ನು ಬಕ್ರೀದ್. ಹಾಂ.
ನೀವು ಬಕ್ರೀದಿಗೆ ನಿಮ್ಗೆ ಒಂದು ಮರಿಗೆ ಅಂದಾಜು ಎಷ್ಟು ಸಿಗುತ್ತೆ?
ಅಲ್ಲೊಂದು 30 ಕ್ರಾಸ್ ಆಗ್ಬೋದು ನಮ್ಮ ಟಾರ್ಗೆಟ್ ಐತ್ರಿ. ಹಾಂ, ಟಾರ್ಗೆಟ್ ಐತ್ರಿ.
30 ಕ್ರಾಸ್ ಆಗ್ಬೋದು.
ಅದು ಆ ಥರ ಮೇಯಿಸ್ಬೇಕು ನಾವು.
ಹಾಂ ಹಾಂ ಹಾಂ, ಆ ಥರ ಮೇಯ್ಸಕ್ಕೆ.
ನಾವು ಖಾನ ಹಾಕುವ ಇದು ಮಾಡ್ಬೇಕ್ರಿ.
ಹೌದು ಹೌದು.
ಅದ ಬೆಳವಣಿಗೆ ಯಾವ ಥರ ಇರುತ್ತೆ ಆ ಥರ ರೇಟ್ ಸಿಗುತ್ತೆ.
ಹ್ಞೂ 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 ಹ್ಞೂ
ಮರಿ ವೇಟ ಹೆಂಗೆ ಬರೋದಿಲ್ಲ ಆ ಥರ ರೇಟ್ ಮಾಡ್ತಾರೆ.
ಹ್ಞೂ. ಆ ಥರ ರೇಟ್ ಅಂದ್ರೆ ಒಂದು 35,000ನೂ ಹೋಗ್ಬೋದು, ಒಂದು 30,000ನೂ ಹೋಗ್ಬೋದು, ಒಂದು 32,000ನೂ ಹೋಗ್ಬೋದು.
ರೇಟ್. ಹಾಂ, ಹೋಗ್ಬೋದು ಹೋಗ್ಬೋದು. ಹಾಂ, ಇನ್ನೊಂದು 80 ಕೆಜಿ ತಗ ವೇಟ್ ಸಿಗ್ತಾರೆ, ಒಂದು 35,000 ತಗ ಹೋಗ್ಬೋದು ರೀ. ಹಾಂ, 90 ಕೆಜಿ ಆದರೆ ಅದು ಮರಿ ಜಾಳ ಐತ್ರಿ ಈಗ ರೀ.
35,000.
ಇನ್ನೂ ಬಕ್ಕಿದ್ರೆ ಟೈಮ್ ಐತ್ರಿ.
ಹಾಂ, ಟೈಮ್ ಐತಿ.
ಆ ಟೈಮ್ ನಾವು ಬೇಕಾದಾಗಿರ್ಬೋದು.
ಹೌದು ಹೌದು. ಬಕ್ರೀದ್ ಇನ್ನೂ ಒಂದು 8-9 ತಿಂಗಳು ಐತಿ.
ಹಾಂ, 8 9 ಅಂತ ಇದ್ರೆ ಅಷ್ಟರ ಇನ್ನು.
ಹಾಂ, ಆರಾಮ್ ನೀವು ಅದನ್ನು ತಯಾರು ಮಾಡಿಬಿಡ್ತೀರಿ.
ಹಾಂ, ತಯಾರು ಮಾಡೋದು.
ಹ್ಞೂ ಹ್ಞೂ
ನಮಗೊಂದು ಸ್ವಲ್ಪ ಕಾಳ ಕಡಿ ಹಾಕಿ ಜಾಸ್ತಿ ಹಾಕಿದ್ರಿ ಗೋಧಿ ಅದು ಸ್ವಲ್ಪ ಇನ್ನೂ ಹೆಚ್ಚು ಗ್ರೋತ್ ಆಗುತ್ತೆ.
ಹಾಂ ಗ್ರೋತ್ ಆಗುತ್ತೆ.
ಹೆಚ್ಚು.
ಇದಕ್ಕೆ ಯಾವ್ದು ಫುಡ್ ಯಾವ ಥರ ಏನೇನು ಹಾಕ್ತೀರಿ?
ಇದು ಫುಡ್ ನಮ್ಮಲ್ಲಿ ಗೊಂಜಾಳ ಸಿಗುತ್ತೆ, ಗೋಧಿ ಸಿಗುತ್ತೆ, ಇದು ಸೋಯಾಬೀನ್ ಅಂತೂ ಸಿಗುತ್ತೆ.
ಹಾಂ ಹ್ಞೂ ಸೋಯಾಬೀನ್. ಹಾಂ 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 ಮೂರು ಮಿಕ್ಸಿಂಗ್ ಮಾಡಿ ಕೊಡ್ತೀರಿ.
ಇದು ಮೂರು ಮಿಕ್ಸಿಂಗ್ ಮಾಡ್ಕೊತಾರೆ, ಮಿಕ್ಸಿಂಗ್ ಮಾಡಿ ಕೊಡ್ತಾರೆ. ಹಾಂ ಮಾಡ್ತಾರೆ. ಹಾಂ,
ಹಾಂ ಹಾಂ. ಈಗ ಇದನ್ರಿ ಅದನ್ನ ನೆನೆ ಕೊಡ್ತೀರೋ ಇಲ್ಲ
ಏ ಇಲ್ಲ ಇಲ್ಲ, ಅದು ಒಣಗ್ತಾರೆ ನಾವು, ಒಣಗಿ ಮಿಕ್ಸ್ ಮಾಡ್ಕೊತಾರೆ.
ಒಡೆದು ಮಿಕ್ಸ್ ಮಾಡಿಬಿಡ್ತೀರಿ?
ಹಾಂ, ನೆನೆದೇ ಹಾಕಾಗಿಲ್ಲ. ಹಾಂ, ಅದು ಮಿಕ್ಸ್ ಮಾಡ್ತಿತ್ತಂದ್ರೆ ನಲ್ಕಚ್ಚಿ ಮಣಿ ಬಿಡೋದ್ರಿ ಅದು ಈ ಟೈಮ್ದಾಗ.
ನೆನೆದು ಹಾಕಂಗಿಲ್ಲ. ಹಾಂ. ಓ ಹ್ಞೂ ಹ್ಞೂ ಹ್ಞೂ. ಈಗ ನಮ್ಮ ಕಡೆ ಎಲ್ಲ ನಾವು ನೋಡ್ತೀವಲ್ಲ, ಒಂದು ಎರಡು ಇಟ್ಕೊಂಡು ಹಿಂಗ ಬಕ್ರೀದಿ ಅಂತ ಒಂದು ಎರಡು ತಮ್ಮ ಮನೆಗೆ ಅಂತ ಇಟ್ಕೊಂಡಿರ್ತಾರ.
ಹೌದು, ಹಾಂ, ಅದಕ್ಕೆ
ಅವ್ರು ಹಸಿ ಮೇವನ್ನ ಹಾಕ್ತಾರ, ನೀವು ಹಾಕ್ತೀರ?
ನಾವು ಹಸಿ ಮೇವು ಒನ್ ಟೈಮ್ ಕೊಡ್ತೇವೆ.
ಒನ್ ಟೈಮ್ ಇವಕ್ಕೆ ಅದು ಕೊಡ್ತೀರಿ?
ಹಾಂ, ಕೊಡ್ತೇವೆ ಕೊಡ್ತೇವೆ.
ಹಾಂ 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 ಹ್ಞೂ
ಆ ಹಸಿ ಅಂದ್ರೆ ನಮಗೆ ನಮ್ಮ ಮರಿ ಭಾಳ ಜಾಸ್ತಿ ಆಗಿದ್ರೆ ಹಸಿ ಮೇವು ಅಷ್ಟ ನಮ್ಮಲ್ಲಿ ಸಿಗಂಗಿಲ್ಲ ರೀ.
ಹಾಂ ಹಾಂ.
ಹಿಂಗಾಗಿ ಮೊದಲು ನಾವು ಸೈಲೇಜ್ ಇದು ಮಾಡಿ ಸ್ಟಾಕ್ ಮಾಡಿರ್ಬೋದು.
ಓ, ಸೈಲೇಜನ್ ಕೊಡ್ತೀರಿ ನೀವು?
ಆ ಸೈಲೇಜ್ ಕೊಡ್ತಾರೆ. ಹಸಿ ಮೇವು ಇರೋ ಟೈಮ್ ಸೈಲೇಜ್ ಕೊಡ್ತಾರೆ.
ಹಾಂ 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 ಹಾಂ.
ಹಸಿ ಮೇವು ಇರೋ ಟೈಮ್ ಮಚ್ಚ.
ಸೈಲೇಜಿಗೂ ಚಲೋ ಗ್ರೋತ್ ಬರ್ತಲ್ರಿ?
ಹೌದು, ಸೈಲೇಜ್ ಅಂದ್ರೆ ಹಾಂ ಕೊಡ್ತಾರೆ.
ಅಡ್ಡಿಲ್ಲ. ಇವಕ್ಕೂ ಕೊಡ್ತೀರಿ ಸೈಲೇಜ್? ಹ್ಞೂ ಹ್ಞೂ ಹ್ಞೂ. ಇವು ಮರಿ ಇವು ಬೇಷ್ ಅದ ಬಿಡ್ರಿ. ಇವೆಲ್ಲ ಪ್ರೆಗ್ನೆಂಟ್ ಅದಾವನ್ರಿ ಇವು?
ಹಾಂ, ಪ್ರೆಗ್ನೆಂಟ್ ಐತ್ರಿ ಇದು.
ಹ್ಞೂ ಹ್ಞೂ ಹ್ಞೂ.
ಇದೆಲ್ಲ ಟೋಟಲ್ ಪ್ರೆಗ್ನೆಂಟ್ ಐತ್ರಿ.
ಎಲ್ಲ ನಿಮ್ಮ ಕಡೆ ಈಗ ಎರಡು ಮರಿ ಮೂರು ಮರಿ ಕೊಟ್ಟಂತ ಅದಾವು, ಉದಾಹರಣೆ ಅದಾವು.
ಹಾಂ, ಕೊಟ್ಟದ್ದಾವ ಅದ ಅದ ಅಲ್ಲಿ ಮರಿ ಕೊಟ್ಟದ್ದಾವ ಅಲ್ಲಿ ಕಟ್ತೇವೆ.
ಹ್ಞೂ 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 ಹ್ಞೂ. ಎಲ್ಲ ನಾರಿ ಸುವರ್ಣನ.
ಹಾಂ,
ಹ್ಞೂ ಹ್ಞೂ. ಅಡ್ಡಿಲ್ಲ. ಇವು ಈಗ ಇದು ಕ್ರಾಸಿಂಗ್ ಮರಿ.
ಇದು ಇದು ಕ್ರಾಸಿಂಗ್ ಬಿಟ್ಟ ಬಿಟ್ಟಿದ್ರು ನೋಡ್ರಿ.
ಹಾಂ, ಕ್ರಾಸಿಂಗ್ ಮರಿ ಏನ್ರಿ?
ಇದು ನಾರಿ ಸುವರ್ಣ ಐತ್ರಿ, ಕ್ರಾಸಿಂಗ್ ಬಿಟ್ಟಿದ್ರಿ.
ಹ್ಞೂ ಹ್ಞೂ.
ಇದು ಮೋಸ್ಟ್ಲಿ ಕ್ರಾಸ್ ಆಗ್ಯಾವ್ರಿ, ಅದು ಕನ್ಫರ್ಮ್ ಇಲ್ಲ ನಮಗೆ.
ಇದು ಬ್ರೀಡರ್ ಏನ್ರಿ ಇದು?
ಇದು ಬೇಡ ಬೇಡ.
ಹ್ಞೂ ಹ್ಞೂ. ಎದ್ದು ನಿಲ್ಸ್ರಿ ಏನಾರ ಸ್ವಲ್ಪ.
ಏ ಕೃಷ್ಣ,
ಇದು ನೋಡ್ರಿ ಬ್ರೀಡರ್.
ಹಾಂ,
ಅಡ್ಡಿ ಇಲ್ರಿ. ಎಷ್ಟು ವರ್ಷದ ಐತ್ರಿ ಇದು?
ಇದೊಂದು 2ರಿಂದ 2.5 ವರ್ಷದ ಮರಿ.
2.5 ವರ್ಷ ಮರಿ.
ಈಗ 4ರಿಂದ 6 ತಿಂಗಳು ಬೇಡ.
ಇದ ಒಂದನ್ರಿ ನಿಮ್ಮ ಕಡೆ ಬ್ರೀಡರ್?
ಇದೊಂದು ಐತ್ರಿ, ಇನ್ನೊಂದು ನಮ್ಮ ತಂದದ್ರಿ ಇಲ್ಲಿ.
ಹಾಂ, ಇಲ್ಲೊಂದು ಐತೇನ್ರಿ?
ಹಾಂ, ಇದು ಈಗ ನಾವು ರಿಸಲ್ಟ್ ತಂದ್ರೆ ಅದೊಂದು ಸ್ವಲ್ಪ ನಾವು ರಿಪೋರ್ಟ್ ಮಾಡ್ತದ ಮುಂದೆ ವೇಟ್ ಮಾಡತ್ತೀರಿ.
ಹಾಂ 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 ಹಾಂ. ಇದು ರಿಪೋರ್ಟ್ ಇನ್ನೂ ಇಲ್ಲ.
ಇಲ್ಲ ಇಲ್ಲ,
ಹಾಂ ಹಾಂ ಹಾಂ. ಇದು ಬ್ರೀಡರ.
ಅದು 100% ಐತೆ ಕೊಟ್ಟಾರೆ.
ಹಾಂ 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 ಹಾಂ.
ಅದು ನಮಗೊಂದು ಕನ್ಫರ್ಮ್ ಆಗ್ಬೇಕಾರೆ ಈ ಥರ.
ಬ್ರೀಡರ್ ಇದನ್ನ ಮಾಡಿಸ್ಬೇಕು ನೀವು.
ಹಾಂ, ಅದಕ್ಕೆ ಆಗುತ್ತೆ.
ಹಾಂ ಹ್ಞೂ ಹಾಂ. ಅಡ್ಡಿ ಇಲ್ಲ. ಇದು ಒಂದು ಬ್ರೀಡರ್.
ಹಾಂ, ಇವೆಲ್ಲ ಈಗ ನಮ್ಮಲ್ಲಿ 4 ತಿಂಗಳು ಮರಿ, 5 ತಿಂಗಳು ಮರಿ ಇದಾರು. ಆ ಕಡೆ ರೀಸೆಂಟ್ಲಿ ಡೆಲಿವರಿ ಇರೋದು ಮರಿ ಹೋದವ್ರೆ.
ಹಾಂ ಹಾಂ ಹಾಂ. ಹೌದಾ? ಇವು ಇಳಿದ್ವೆಲ್ಲ.
ಹಾಂ, ಇರೋದು
ಹಾಂ, ಇಲ್ಲಿ ತೋರಿಸ್ರಿ ಇಲ್ಲಿ.
ಇವು 4 ತಿಂಗಳು 6 ತಿಂಗಳು ಮರಿ ಇದಾರಲ್ಲ, ಅದೊಂದು ಪ್ರೆಗ್ನೆಂಟ್ ಐತ್ರಿ.
ಹಾಂ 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 ಹಾಂ.
ಅದೊಂದು ಸೈಡ್ ಈಗ ತಂದ್ಕೊಂಡು.
ಹೌದೇನ್ರಿ?
ಹಾಂ, ಇವ ಇದು ಫಸ್ಟ್ನೇ ಸೂಲ್ ಐತ್ರಿ.
ಅದು ಎಷ್ಟನೇ ಸೂಲು ಬರ್ಬೋದು? ಫಸ್ಟ್ನೇ ಸೂಲ.
ಹಾಂ
ಅಡ್ಡಿ ಇಲ್ಲ. ಇದು ಬಂದೈತ್ರಿ, ಗ್ರೋತ್ ಚಲೋ ಅದಾವು ಎಲ್ಲ ಮರಿ.
ಹೌದು, ಚಲೋ ಐತಿ. ಹಾಂ,
ಈಗ ಇವಕ್ಕ ಫುಡ್ ಹೆಂಗೆ ಇದು ಮಾಡ್ತೀರಿ? ಇವಕ್ಕೂ ಕಾಳು ಹಾಕ್ತೀರಿ?
ಇವು ಕಾಳು ಕೊಡ್ತಾರೆ. ನಾವು ಏನಂದ್ರೆ ಸೇಮ್ ರೀ, ಗೊಂಜಾಳ ರೀ, ಗೋಧಿ, ಸೋಯಾಬೀನ್ ಮಿಕ್ಸ್ ಮಾಡಿ ಹೊಡಿತಾರೆ.
ಹಾಂ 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 ಹ್ಞೂ.
ಅವ್ರು ಸೇಮ್ ಕೊಟ್ಬಿಡ್ತಾರೆ. ಅದ್ರ ಈಗ ರೀ ಟಗರಿ ಕೊಡುವಷ್ಟು ಇವು ಕೊಡಂಗಿಲ್ಲ.
ಓ ಹಾಂ ಹಾಂ ಹಾಂ.
ಅದ್ರ ನಾವು ಅದನ್ನ ಪ್ರಮಾಣ ಕಡಿಮೆ.
ಅದ್ರ ಪ್ರಮಾಣ ಕಮ್ಮಿ. ಹಾಂ.
ಅದಕ್ಕೆ ನಾವೇಂದ್ರೆ ನಮ್ಗೆ ಕಂಡ ಮಾಡೋ ಸಂಬಂಧ ಅದು ಇದು ಮಾಡ್ತೀವಿ ನಾವು.
ಕಂಡ ಮಾಡೋ ಸಂಬಂಧ. ಹಾಂ.
ಇದಕ್ಕೆ ಕಂಡ ಮಾಡಕ್ ನಮಗೆ ಬೀಡಿಂಗ್ ಸಿಗಂಗಿಲ್ಲ ರೀ.
ಬ್ರೀಡಿಂಗ್ ಸಿಗಂಗಿಲ್ಲ.
ಇದಕ್ಕೆ ಪ್ರಮಾಣ ಕಡಿಮೆ ಇಡ್ತೀವಿ ನಾವು, ಅವು ಪ್ರಮಾಣ ಹೆಚ್ಚಿರ್ತದೆ.
ಹಾಂ ಹಾಂ ಹಾಂ. ಇವಕ್ಕ ಈಗ ಸಪೋಸ್ ಒಂದು 3 ತಿಂಗಳ ಮರಿ ಅಂತ ತಿಳ್ಕೊರಿ.
ಹ್ಞೂ,
3 ತಿಂಗಳ ಮರಿಗೆ ಏನು ರೇಟ್ ಆಗತ್ರಿ ಇದು?
3 ತಿಂಗಳ ಮರಿ ಈಗ ರೀ, ಈ ನಮ್ಮನೆ ಮಾರ್ಕೆಟ್ ರೇಟ್ ಕಡಿಮೆ ಆಗತ್ತೆ.
ಹಾಂ
ಅದೇ ನಮ್ಮ ಬೀಡಿಂಗ್ ಸಂಬಂಧ ರೇಟ್ ಮಾಡಿದ್ರೆ ಒಂದು 10,000, 10ರಿಂದ 15,000 ಸಿಗ್ಬೋದು.
ಹಾಂ. 10ರಿಂದ
ಅದು ಮರಿ ಬೆಳವಣಿಗೆ ಗ್ರೋತ್ ಆ ಥರ.
ಬೆಳವಣಿಗೆ ಮ್ಯಾಗ 10ರಿಂದ 15,000.
ಹಾಂ, ಇದು. ಹಾಂ ಹಾಂ
ಈಗ ಅದು ಪ್ರೆಗ್ನೆಂಟ್ ಐತಿಲ್ಲ, ಅದು ನೀವು ಹೆಂಗ್ ಮಾಡ್ತೀರಿ? ಅದು ಹೆಂಗ ಎಷ್ಟು ರೇಟ್ ಮಾಡ ಅವು ಆಗತ್ತೆ ಇದು?
ಇದು ನಮ್ಮ ನಾರಿ ಸುವರ್ಣ ಪ್ರೆಗ್ನೆಂಟ್ ರೀ.
ಅದ ಹಾಂ, ನಾರಿ ಸುವರ್ಣ ಪ್ರೆಗ್ನೆಂಟ್ ಐತಲ್ರಿ, ಅದು ಎಷ್ಟು ಮಟ್ಟ ಇದು ರೇಟ್ ಮಾಡ್ತೀರಿ?
ಹೌದು. ಈಗ ಅದು ನೀವು ಕುರಿತು ಯಾವ ಚಾಯ್ಸ್ ಮಾಡ್ತಾರಲ್ಲ ಅದ್ರ ಮೇಲೆ, ಅಂದ್ರೆ 30ರಿಂದ 35,000 ತನಕ.
ಚಾಯ್ಸ್ ಮಾಡ್ತೀರಲ್ಲ, ಹಂಗ ಸಪೋಸ್ ದಿನ ಅಂತ ತಿಳ್ಕೊರಿ, ಇಲ್ಲಿ ಎದ್ದು ನಿಂತೈತಲ್ಲ, ಇದು ಅಂತ ತಿಳ್ಕೊರಿ.
ಹಾಂ,
ಹಾಂ, 30,000 ಮಟ.
ಐದೊಂದು 30,000 ರೀ ಈ ಥರ ಮಾಡ್ತಾರೆ.
ಹಾಂ, ಇದರಿಂದ ಏನು ರೈತರಿಗೆ ಫಾಯ್ದೆ ಇದೆ, ಲಾಭ ಐತ್ರಿ?
ಫಾಯ್ದೆ ಐತ್ರಿ. ಅದೇ ನಿಮ್ಮ ಕಮ್ಮಿ ಇಲ್ಲ ಏನು ಹೇಳ್ತೀನಿ ಬೆಳಿಗ್ಗೆ ಎರಡು ಮರಿ ಹಿಡ್ಕೊಂಡು ಸರಾಸರಿ ಎರಡು ಮರಿ, 2 ವರ್ಷ 3 ಸಲ 6 ಮರಿ ಸಿಕ್ತ ನಮ್ಗೆ.
ಹಾಂ ಹಾಂ, ಎಡ ಮರಿ 3 ಸೂಲ 6 ಮರಿ ಸಿಗುತ್ತೆ.
ಹಾಂ, ನೀವು ಎರಡು ಮರಿ ನಾವು ಖರ್ಚು ತೆಗೀರಿ ಇನ್ನು ಮರಿ ಹಾಂ
ಹಾಂ ಹೌದು, ಲೋಕಲ್ದೊಳಗೆ ಎಡ ಮರಿ ಕೊಡುತ್ತ, 2 ವರ್ಷಕ್ಕೆ 2 ಮರಿ.
ಇಲ್ಲ, ಆದ್ರೆ ಎರಡು ಮರಿ ನೀವು ಮೇಂಟೆನೆನ್ಸ್ ಖರ್ಚು ತಗೋರಿ, ನಿಮ್ಗೆ 4 ಮರಿ ಉಳಿತಾರೆ.
ಹಾಂ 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 ಹಾಂ, 4 ಮರಿ ಉಳಿತ.
ಹಾಂ, ಈ ಥರ ಲಾಭ ಐತ್ರಿ ರೈತರಿಗೆ.
ಓಹೋ, ಕರೆಕ್ಟ್. ಈಗ ಏನಂದ್ರೆ ಈಗ ಎರಡು ವರ್ಷಕ್ಕೆ ಇದು 2 ಸರಿ ಇದು ಮರಿ, 3 ಸರಿ ಮರಿ ಕೊಡುತ್ತಾ, 6 ಮರಿ ಸಿಗುತ್ತ.
3 ಸರಿ 3 ಸಲ ಅಂದ್ರೆ 6 ಮರಿ ಸಿಗ್ತದೆ. ಅಂದ್ರೆ ಕಡಿಮೆ ಲೆಕ್ಕ ಇಲ್ಲ ನಮ್ಗೆ.
ಹಾ, 6 ಮರಿಯಾಗ ನೀವು 2 ಮರಿದು ನಾವು ಕರೆದು ಕೂಡ ನಮ್ಮ 4 ಮರಿ ರೈತರ ಲಾಭ.
ಅದು ಅದು ಮೇಂಟೆನೆನ್ಸ್ ಖರ್ಚು ತಗೋದ್ರೆ ಉಳಿ ಉಳಿ ಹಾಂ ಲಾಭ ಐತೆ.
ಅಡ್ಡಿಲ್ಲ ಅಡ್ಡಿಲ್ಲ. ಇದೆಲ್ಲ ಚಲೋ ಇದೈತಿ.
ಹೌದು,
ಇದು ಡಾರ್ಪರ್ದು ದೊಡ್ಡ ಲಾಭ ಐತಲ್ರಿ, ಇದು ದೊಡ್ಡ ಡಾರ್ಪರ್ದು.
ಅದು ಡಾರ್ಪರ್ ಐತ್ರಿ. ಅದೊಂದು ಸ್ವಲ್ಪ ಇಲ್ಲಿ ಮಾರ್ಕೆಟಿಂಗ್ ಚಲೋ ಐತ್ರಿ.
ಹ್ಮ್ ಹ್ಮ್
ನಾವು ಏನು ಮಾಡಿದ್ರಿ, ಒಂದು ಡಾರ್ಪರ್ ಟಗರ ಒಬ್ಬರ ಕಡೆ ನಮ್ಮ ಪರಿಚಯದವ್ರ ಕಡೆ ಅದರಿಂದ ಕ್ರಾಸ್ ಮಾಡ್ಕೊಂಡ್ರೆ ಇನ್ನು ಇದಕ್ಕೊಂದು ಸಂಬಂಧ ನಾವೊಂದು ಏನು ಬಿಲ್ಡಿಂಗ್ ತರ
ಹ್ಮ್ ಹಾ, ಬ್ರೀಡ ಇದಕ್ಕ ಒಂದು ಬ್ರೀಡರ್ ತರ್ಬೇಕು.
ಆ ಥರ.
ಹಾ ಹಾ, ಈಗ ಒಂದ್ ಸ್ವಲ್ಪ ನೀವು ಈಗ ಇನ್ನ ಈಗ ಡಾರ್ಪರ್ನು ಬೆಳಸವ್ರ.
ಹಾಂ, ಇನ್ನು ಬೆಳೆಸ ಅಂದ್ರೆ ಒಂದು ಸ್ವಲ್ಪ ನಮ್ಮ ಸಡ್ಡ ಒಂದು ಡಾರ್ಪರ್ ಐತಂದ್ರೆ ನಮ್ಮ ನಮ್ಮ ಸಡ್ಡಿಗೆ ಒಂದು ಇದ್ದಾರೆ.
ಹಾ ಹಾ ಹಾ, ಇಲ್ಲಿ ಟಗರ್ ಆಯ್ತಾ, ಇದು ನಾರಿ ಸುವರ್ಣ, ನಾರಿ ಸುವರ್ಣ ಮತ್ತೆ ಇನ್ ಡಾರ್ಪರ್ದು ಒಂದು ಇದು ಮಾಡಾರ.
ಹಾಂ ಹಾಂ ಡಾರ್ಪರ್. ಹಾಂ ಹಾಂ
ಹ್ಮ್ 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 ಅಡ್ಡಿಲ್ಲ ಅಡ್ಡಿಲ್ಲ ಅಡ್ಡಿಲ್ಲ. ಈಗ ಮತ್ತೆ ಇದನ್ ಬಿಟ್ರೆ ಮತ್ತೆ ನಿಮ್ ಕಡೆ ಬೇರೆ ಯಾವ್ದು?
ನಮ್ಮ ಕಡೆ ಇದ್ರೆ ಒಂದು ಕೆಂಪು ಮರಿ ತರ್ತವ್ರಿ. ಅವು ತರೋದು ಮಾರೋದು ಮಾಡ್ಕೊತಾರೆ, 3 ತಿಂಗಳು ಮೇಯ್ಸೋದು ಕೊಡೋದ್ರೆ 2.5 ತಿಂಗಳು ಕೆಂಗುರಿ.
ಹ್ಮ್ ಹ್ಮ್ ಹಾ ಹಾ, ಈ ಕೆಂಗೂರಿ.
ಹಾಂ, ಎಸ್ ಕೆಂಗುರಿ.
ಹಾ ಹಾ ಹಾ
ಅದೇ ಈಗ ರೀಸೆಂಟ್ ನಾವು ಕೊಟ್ಟಿದ್ರೆ ನೋಡ್ರಿ, ಈಗಿಲ್ಲ ನಮ್ಮ ಕಡೆ ಈಗ.
ಹಾ ಹಾ, ಈಗಿಲ್ಲ. ಹಾ ಹಾ, ಈಗ ನೀವು ಇವನ್ನ ಈಗ ಮಾಡ್ತಿರಲ್ಲ, ನಿಮ್ಗ ಆ ಒಂದು ತಿಂಗಳಿಗೆ ಎಷ್ಟು ಎಲ್ಲಾ ಖರ್ಚು ತೆಗೆದ ಎಷ್ಟು ಉಳಿಬೋದು ಅಮೌಂಟ್?
ಹ್ಞೂ, ಅದು ನಮ್ಮ ಮರಿ ಮೇಲೆ ಲೆಕ್ಕ ಹಾಕಿದ್ರೆ ನಮ್ಗೆ ಎಷ್ಟು ಮರಿ ಇರ್ತದೆ ಅದ್ರ ಮೇಲೆ ನಮ್ಗೆ ಅದ್ರ ಖರ್ಚು, ಅದರ ಮರಿ ಗಂಟು ತೆಗೆದು ಅಂತ ಇರ್ತದೆ.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಅಂದ್ರೆ ನಮ್ಗೆ ಮರಿ ಮೇಲೆ ಒಂದು 1000 15 ರೂಪಾಯಿ ತಿಂಗಳಿಗೆ ಸಿಗುತ್ತೆ.
ಹಾ,
ಒಂದು 500 ರೂಪಾಯಿ ಖರ್ಚು ಒಂದು ಮರಿ ಮೇಲೆ 1,000 ಉಳಿತು ಒಂದು ಮರಿ ಈ ಥರ ಒಂದು ತಿಂಗಳಿಗೆ ಲೆಕ್ಕ.
1000 ರೂಪಾಯಿ ಒಂದು ಮರಿ, 1500 ರೂಪಾಯಿ ಒಂದು ತಿಂಗಳು.
ಆದರೆ ಒಂದು 3 ತಿಂಗಳಿಗೆ ಬರೋರೆ ಒಂದು ಮರಿ ಮೇಲೆ ಒಂದು 4-5 ಸಾವಿರ ಸಿಗ ಲಾಭ ಆತರ. ಒಂದು 2,000 ಖರ್ಚು, ಒಂದು 3,000 ಅಥವಾ 3 ತಿಂಗಳಿಗೆ.
ಹಾಂ, ಈಗ ನೀವು ಇದು ಮಾಡ್ತಿರಲ್ಲ, ಕನಿಷ್ಠ ಅಂದ್ರೂ ಎಷ್ಟು ಮಾಡಿರ್ತೀರಿ ಕೆಂಗೂರಿನ?
ಹಾಂ, ತಿಂಗಳಿಗೆ ಒಂದು 100 100.
100 100 ಒಂದು 1500 ರೂಪಾಯಿ ಹಿಡಿದ್ರು ಕೂಡ ನಿಮ್ಮ 100 ರೂಪಾಯಿ ಮಾತ್ರ 1,50,000 ರೂಪಾಯಿ.
ಹಾಂ ಹೌದು, ಆಯ್ತು. ಹಾಂ ಅಷ್ಟೇ.
ಹಾಂ, ಎಷ್ಟು ತಿಂಗಳು ಮೇಯಿಸ್ತೀರಿ ಅವನ್ನ?
ಅಂದ್ರೆ 2.5ರಿಂದ 3 ತಿಂಗಳಿಂದ ತೆಗೆದ ಬರ್ತದೆ ಮಾತ್ರ ಮರಿ.
2.5ರಿಂದ 3 ತಿಂಗಳ. 3 ತಿಂಗಳು ಹಿಡಿದ್ರು ಕೂಡ ತಿಂಗಳ 50,000 ರೂಪಾಯಿ.
ಹಾಂ ಹಾಂ ಹಾಂ, 50,000 ರೂಪಾಯಿ.
ಹಾಂ, ಒಂದು ಬ್ಯಾಚ್ ಮುಗಿದ ನಂತರ ಇನ್ನೊಂದು ಬ್ಯಾಚ್ ತಗೊಂಬರ್ತೀರಿ.
ಹಾಂ, ಇನ್ನು ಬೇಕು
ಮತ್ತೆ ಇದು ನಡ್ಬರ್ಕ್ ನಡ್ಬರ್ಕ್ ಇವು ಸೇಲ್ ಹಾಕಿರ್ತಾವ.
ನಮ್ಮ ಹಣ ವಯಸ್ಸು ಯಾಕಂದ್ರೆ ಯಾರಾದ್ರೆ ನಮ್ಮ ಈಗ ನಾಗೇಶ್ವರ ಹೆಸರು ಇಂಟ್ರೆಸ್ಟ್ ಇದ್ದ ಅವ್ರ ಬರ್ತಾರೆ, ಒಯ್ತಾರೆ.
ಹಾಂ ಹಾಂ ಹೌದು.
ಈಗ ನಮ್ಮಲ್ಲಿ ಬರ್ತಾರೆ, ಹತ್ತನೇರು ಒಯ್ತಾರೆ.
ಹಾಂ
ಈಗ ಕೊಲ್ಹಾಪುರ ಸೈಡ್ ಬಂದು ಹೋಗ್ತಾರೆ.
ಹಾಂ ಹಾಂ
ಅದು ಯಾವ್ದು 5 ಮರಿ 5 ಮರಿ ಒಯ್ತಾರೆ.
ಹಾಂ
ಪ್ರೆಗ್ನೆಂಟ್ ಇದ್ದು ಬೇಕಾದ್ರೆ ಒಂದು 2 2 ಪ್ರೆಗ್ನೆಂಟ್ ಇದ್ದು ಒಯ್ತಾರೆ. ಈ ಥರ ಎಲ್ಲ ಒಯ್ಕೋತಾರೆ.
ಹಾಂ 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 ಹಾಂ. ಈಗ ಬ್ರೀಡರ್ ಯಾವ ರೇಟ್ ಕೊಡ್ತೀರಿ ನೀವು? ಕೊಟ್ರೆ ಯಾವಾಗಾರ ಈಗ ಇದು ನಿಮ್ದು ಸಾಕಾಗ ಟೈಮಿಗೆ ಕೊಡ್ತೀರಿ?
ಬ್ರೀಡರ್ ಕೊಡ್ತಿರಲ್ಲ, ಅದು ರೀಸೆಂಟ್ ಎರಡಲ್ಲಿ ಇರ್ತಾವ್ರೆ.
ಹಾಂ ಹಾಂ ಹಾಂ, 35,000 ಅವನು ಕೊಡ್ತೀರಿ.
ರೀಸೆಂಟ್ ಇರ್ತಿದ್ದು ಅವ್ರು 30ರಿಂದ 35 ರೂಪಾಯಿ ಕೊಡೋದು.
ಇಲ್ಲ, ಅಡ್ಡಿಲ್ಲ, ಅಡ್ಡಿಲ್ಲ. ಇದನ್ನೆಲ್ಲ ಒಟ್ಟು ಆದಾಯದೊಳಗ ಇದೈತಿ.
ಐತ್ರಿ.
ಏನ ಇದು ಲುಕ್ಷೇನ್ ಏನಿಲ್ಲ ಇದರಿಂದ ಮಾಡೋದ್ರಿಂದ ಲುಕ್ಷೇನ್ ಏನಿಲ್ಲ.
ಏ ಲುಕ್ಸಾನ್ ಏನು ಯಾವ್ದಿಲ್ಲ. ಹಾಂ, ಇಲ್ಲ ಇಲ್ಲ. ಅದು ಮರಿ ನಾವು ಬೆಳವಣಿಗೆ ಯಾವ ಥರ ಇಟ್ಟಿದ್ರೆ ಅದು ನಮ್ಗೆ ರೇಟ್ ಸಿಗುತ್ತೆ ರೀ.
ಹಾ, ಎಲ್ಲ ಹಾ ಹಾ ಇದನ್ನೆಲ್ಲ ನೀವೊಬ್ಬರು ಮೇಂಟೈನ್ ಮಾಡ್ತೀರ?
ಈ ನಮ್ಮ ಕಡೆ ಮರಿ ಎಲ್ಲ ಹಾಂ, ನಾವು ಬರ್ಬೋದು. ಹಾಂ, ಮಾಡ್ತೀವಿ.
ನೀವೊಬ್ಬರು ಮಾಡ್ತೀರಿ? ಹ್ಮ್, ಆಗತ್ರಿ.
ಆಕೈತೆ.
ಹ್ಮ್
ಇದು ನಮ್ಮ ಅನುಕೂಲ ಏನಂದ್ರೆ ನಮ್ಗೆ ಇಲ್ಲಿ ಮ್ಯಾಟಿನ ಸಿಸ್ಟಮ್ ಮಾಡ್ಕೊಂಡ್ರ ಇದರಿಂದ ನಮಗೆ ಡೈಲಿ ಏನೋ ಹೋಗುತ್ತೆ ಹೋಗ್ಬೇಕಂದ್ರೆ ಅದಕ್ಕೆ ಫುಡ್ ಹಾಕಿದ್ರೆ ನೀರಿಂದ ಅಷ್ಟೇ ವ್ಯವಸ್ಥೆ ನಮ್ಗೆ.
ಹಾ, ಹೌದು ಹೌದು. ಹಾ ಹಾ ನೀರಿಂದ ಅಷ್ಟೇ.
ಹಿಂಗಾಗಿ ನಾವು ಮಾಡ್ಕೋಬಾರ್ದು. ಅವ್ ಮನುಷ್ಯ 200 ಈ ಥರ ಇದ್ರೆ ಒಂದು 200 ಮರಿ ಮೇಯಿಸ್ಬೋದು.
200 ಮರಿ.
ಆಮೇಲೆ
ಹ್ಮ್ ಹ್ಮ್ ಒಬ್ಬ ಮನುಷ್ಯ ಅಂದ್ರ ಒಂದ್ 200 ಮರಿ ಒಬ್ಬ ಮನುಷ್ಯ ಮೇಸಿನ ಅಂದ್ರ
ಹೋಗಿ ಮನುಷ್ಯ. ಹಾಂ, ಆದ್ರೆ ಮ್ಯಾಟಿನ್ ಮ್ಯಾಟ್ ಸಿಸ್ಟಮ್ ನಾನು ಡೈಲಿ ಹುಡುಗೋದು ಏನು ಇರ್ಬೇಕಂದ್ರೆ ಇದ್ರಾದ್ರೆ ಅವಕ್ಕೆ ಒಂದೇ ಇಂದ ಅದ್ರ ವ್ಯವಸ್ಥೆ ಸರ್.
ಹಾ, ಏನಿರ್ತಲ್ಲ. ಹೌದು ಹೌದು.
ಹೊತ್ತು ಹಾಕೋದು, ಕಾಳು ಹಾಕೋದು, ನೀರು ಕುಡ್ಸೋದು, ಇದಷ್ಟು ನಾವು ಏನು ನಮ್ಗೆ ಇದಾಗಿಲ್ಲ.
ಹಾ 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 ನೀವು ಎಷ್ಟು ವರ್ಷದಿಂದ ಮಾಡಾಕತ್ತೀರಿ ಇದನ್ನ?
ಇದು ನಮ್ದು 5ನೇ ವರ್ಷ ಸ್ಟಾರ್ಟ್ ಆಯ್ತು.
5ನೇ ವರ್ಷ.
ಹಾಂ,
ಹ್ಮ್ ಹ್ಮ್ ಎಲ್ಲಾ ರೀತಿ ನಿಮ್ಗ ಅನುಭವ ಆಗ್ಬಿಟ್ಟೈತಿ ಇದ್ರಾಗ.
ಆಯ್ತು ಆಯ್ತು.
ಹಾ, ಇದ್ರೊಳಗ ಲಾಭ ಐತೆ ಅಂತನ ಇದು ಮಾಡಾಕತ್ತೀರಿ.
ಐತೆ ಐತ್ರಿ. ಅಲ್ಲಿ ಲಾಭ ಅಂತ ಆಲ್ಮೋಸ್ಟ್ ಇದೈತೆ ಎಲ್ಲ ಐತೆ.
ಯಾವಾಗಾರ ನುಕ್ಸಾನ್ ಆಗಿದ್ದೈತೆನ ಇದ್ರೊಳಗ?
ನಾವು ಸ್ಟಾರ್ಟಿಂಗ್ ನಮಗೂ ನುಕ್ಸಾನ್ ಐತೆ. ಹಾಂ, ಸ್ಟಾರ್ಟಿಂಗ್ ನಮಗೂ ಸ್ವಲ್ಪ ಏನಿದ್ರೆ ಹೊಸ ಮಾಡ್ತೀವಿ, ನಮಗೂ ಗೊತ್ತಾಗಿಲ್ಲ.
ಸ್ಟಾರ್ಟಿಂಗ್ ನುಕ್ಸಾನ್ ಆಗೈತೆ. ಹಾ,
ಸ್ಟಾರ್ಟಿಂಗ್ ನಮಗೂ ಲುಕ್ಸಾನ್ ಅಂದ್ರೆ ಏನು, ಲುಕ್ಸಾನ್ ಅಂದ್ರೆ ಅಲ್ಲ ನಮ್ಗೆ.
ಆತರ ಅದಕ್ಕ.
ಹಾಂ, ಅದು ಅದಕ್ಕೆ ಆ ಥರ.
ಹಾ, ನಾವ್ ತಂದಿದ್ದು ಏನು ಲಾಭ ಆಗಲಿಲ್ಲ, ಅದ್ರದ ಅದಕ್ಕ ಆತ.
ಹಾಂ, ಇಲ್ಲ ಐ ಅದ್ರ ಅದಕ್ಕೆ ಅಷ್ಟೇ.
ಹಾ, ಆಗ್ತದೆ.
ಅದು ನಮ್ಮ ಮರಿಲ್ಲ ಅಂತ ಸ್ವಲ್ಪ ಇದಾದ್ರೆ ಅರ್ಶಿನ ಆದ್ರೆ ಬೇರೆ ಕಡೆ ಹೊರಗಡೆ ತಂದ್ರೆ ಹಿಂಗೆ ಸ್ವಲ್ಪ ಇದಾದ್ರೆ ಅಂದ್ರೆ ಅದೇ ಹಿಂಗೆ ಲುಕ್ಸಾನ್ ಅಂತಂದ್ರೆ ಅದು ನಮ್ಗೆ ಹಾಕಿದ ಕಾಸು ನಮ್ಮ ಮರಿ ಕೊಡ್ಗಂತ ಅಷ್ಟಾಯ್ತು.
ಹ್ಮ್ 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 ಹಾ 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 ಅದ ಹಾಕಿದ ಖರ್ಚಿಗೆ ಅಲ್ಲಿಗೆ ಸಮ ಆತ.
ಹಾಂ, ಅಸಮ.
ಒಟ್ಟ ಮರಿ ಪ್ರೀತಿಯಿಂದ ಮೇಯಿಸಿ ಕೊಟ್ಬಿಟ್ರಿ.
ಹಾಂ, ನಾವು ನೆಕ್ಸ್ಟ್ ವರ್ಷ ಅಂದ್ರೆ ನಮ್ಗೆ ಲಾಭ ಐತೆ ಐತೆ.
ಹಾ ಹಾ ಇದು ಈಗ ನೀವು ಕಾಳು ಹಾಕ್ತಿರಲ್ಲ, ಕಾಳು ಇದೇನು ಸೋಯಾಬೀನ್ ಅಂದ್ರಿ, ಇದೇನಿದು ಗೋಧಿ, ಮತ್ತು ಇದು ಮೆಕ್ಕೆಜೋಳ, ಇವನ್ ಮೂರು ಮಿಕ್ಸ್ ಹಾಕ್ತಿರಲ್ಲ, ಇದೆಲ್ಲ ಹೊರಗೆ ತರ್ತಿರೋ ಏನು ನಿಮ್ಮ ಹೊಲದಾಗಿಂದಲೇ ಬೆಳ್ಕೊಂತೀರಿ?
ಹಾಂ ಸರ್. ಹಾಂ, ಗೋಧಿ ಗೋಧಿ ಅಂಬಿಕೆ ಮಿಕ್ಸ್. ಹಾಂ, ನಮ್ಮ ಹೊಲದಾಗ ತೊಡೆ ಮೆಕ್ಕೆಜೋಳ ಸಿಗುತ್ತೆ, ಗೋಧಿ ಸೋಯಾಬೀನ್ ಹೊರಗಡೆ ತಗೋತಾರೆ.
ಹ್ಮ್ ಗೋಧಿ ಸೋಯಾಬೀನ್ ಮೆಕ್ಕೆಜೋಳ ನೀವು ಬೆಳ್ಕೊಂತೀರಿ.
ಆ ಮೆಕ್ಕೆಜೋಳ ನಮಗೆ ಇಷ್ಟು ಇವು ಪುರೋಟ ಆಗೋಷ್ಟು ಸಿಗಂಗಿಲ್ಲ ಸರ್.
ಹಾ ಹಾ
ಅದು ನಮಗೆಲ್ಲ ತೊಡೆ ಸಿಗುತ್ತೆ ಒಂದು ತಿಂಗಳು ಮೀಟರ್ ಆಗ.
ಹಾ ಅಂದ್ರ ಸ್ವಲ್ಪ ಹೊರಗಡೆಯಿಂದ ತರ್ಬೇಕಾಗತ್ತ, ಹೊರಗಡೆಯಿಂದ ತರ್ತೀರಿ, ಆದ್ರೂ ನಿಮ್ಗೆ ಲಾಭ ಅನ್ಸುತ್ತ.
ಹಾಂ ಹಾಂ, ಹೊರಗಡೆ 70% ಹೊರಗಡೆ ತಗೋತಾರೆ. ಆಯ್ತು,
ಹ್ಮ್ ಇದು ಇದು ಸೈಲೇಜ್ ಮಾಡ್ತಿರಲ್ಲ, ಇದನ್ನು ನಿಮ್ಮಿಂದ ಮಾಡ್ತೀರೋ ಏನು ಬೇರೆ ಕಡೆಯಿಂದ ಹೊರಗಡೆ ತರ್ತೀರಿ?
ಹಾಂ, ಮಾಡ್ತಾರೆ. ಆ ಬೇರೆ ಕಡೆ ಮೇವು ತೊಗೊಂಬರ್ತಾರೆ, ತಂದು ನಮ್ಮ ಕಡೆ ಮಾಡ್ತಾರೆ.
ಹ್ಮ್ ಓಹೋ, ಸೈಲೇಜ್ ತಿಂತಾವಲ್ರಿ?
ಆಯ್ತು, ಸರಿ, ಭಾಳ ಇಷ್ಟಪಡ್ತೀನಿ ಅದು.
ಹ್ಮ್ ಹೌದ್ರಾ?
ಹಾಂ,
ಹ್ಮ್ ಹ್ಮ್ ಹೌದ್ರಾ? ಹಂಗಾರೆ ನಿಮ್ದು ಫುಡ್ಡಿಂದ ಒಂದು ನಮಗೆ ತೋರಿಸ್ರಿ, ಎಲ್ಲೆಲ್ಲಿ ಏನೇನು ಇದು ಮಾಡತ್ತೀರಿ.
ಬರ್ರಿ.
ಈಗ ಇವು ಎಲ್ಲ ಮೆಡಿಸಿನ್ ಹಾಕ್ತೀರನ?
ಅವು ಕೊಡ್ತಾರೆ.
ಇವು ಇದು ಏನಿದೆ ಮೆಡಿಸಿನ್?
ಅದು ಮೈಪ್ಯಾಕ್ಸ್ ಹತ್ರ ಈಗ ನಾರಿ ಸೋರ ಕೊಡುವಾಗ ಅದು ಕ್ಯಾಲ್ಸಿಯಮ್ದ ಅವು ಕಂಟೆಂಟ್ ಕೊಡ್ಬೇಕು, ಕೊಡ್ತಾರೆ ಬೇಕಾದ್ರೆ.
ಹ್ಮ್ ಕ್ಯಾಲ್ಸಿಯಂ ಇಂದ.
ಹಾಂ,
ಹ್ಮ್ ಹಾಂ ದಿವಸ ಕೊಡ್ತೀರ?
ಡೈಲಿ ವೀಕ್ಲಿ 3 2 ಸಲ 2 ಸಲ.
ಹಾಂ, ವೀಕ್ಲಿ 2 ಸರಿ.
ಹಾಂ, ಎಲ್ಲ ಹ್ಞೂ
ಹಾಂ, ಎಲ್ಲವಕ್ಕೂ ಇವು ಇವಕ್ಕೂ ಇವು ನಾ ಬ್ರೀಡಿಂಗ್ ಪರ್ಪೋಸ್ ಇದ್ದಿದ್ದು ಅವಕ್ಕೂ ಫ್ಯಾಟ್ನಿಂಗ್ ಬ್ರೀಡಿಂಗ್ ಎರಡಕ್ಕೂ ಅಡ್ಡಿ ಇಲ್ಲ.
ಬ್ರೇಡಿಂಗ್ ಸರಿ ನಮ್ಮ ಟಗರ್ ಮರಿಗೆ ಹಾಂ, ಅವಕ್ಕೆ ಸ್ವಲ್ಪ ಪಚನ ಕ್ರಿಯೆ ಹೆಚ್ಚಿಗೆ ಹಾಂ, ಎರಡಕ್ಕೂ.
ಇದೇನ್ರಿ ಇದು ಕ್ಯಾಲ್ಸಿಯಂ ರೀ ಇದು?
ಹಾಂ, ಕ್ಯಾಲ್ಸಿಯಂ ಅಂದರೆ ಮೈಪ್ಯಾಕ್ಸ್ ಅಂತ ಐತ್ರಿ.
ಹಾಂ ಹಾಂ, ಮೈಪ್ಯಾಕ್ ಸರ್.
ಹ್ಞೂ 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 ಇದನ್ನ 2 ದಿನಕ್ಕೊಮ್ಮೆ ಕೊಡ್ತೀರಿ?
ವೀಕ್ಲಿ 2 ಸಲ.
ವೀಕ್ಲಿ 2 ಸರಿ. ಮತ್ತೆ ಯಾವ್ಯಾವ ಏನೇನು ಕೊಡ್ತೀರಿ? ಇದು ಏನು ರೀ ಮಾಡ್ತೀರಿ ಇದು?
ಅದೊಂದು ಟಾನಿಕ್ ರೀ. ಈಗ ನಮಗೊಂದು ಈಗ ಡೆಲಿವರಿ ಹಾಂ, ಟೈಮ್ ಹೆಚ್ಚು ಬರುತ್ತೆ ರೀ.
ವಿಟಮಿನ್ ಏನ್ರಿ ಇದು? ಹಾಂ
ಅಂದ್ರೆ ಕುರುಗಳು ಯಾವಂದ್ರೆ ಇದಿರ್ತಾರ, ವೀಕ್ನೆಸ್ ಇರ್ತಾರ, ಆ ಟೈಮ್ ನಾವು ಕೊಡೋದು.
ಹಾಂ ಹಾಂ ಸುಸ್ತಾದಾಗ, ವೀಕ್ನೆಸ್ ಆದಾಗ ಅವಾಗ ಅಷ್ಟೇ ಕೊಡೋದು ನೀವು.
ಹಾಂ, ಸುಸ್ತದ ಆ ಥರ. ಹಾಂ, ಎಲ್ಲ ಕೊಡೋದು.
ಹಾಂ, ಎಲ್ಲವಕ್ಕೂ ಕೊಡಂಗಿಲ್ಲ. ಹ್ಞೂ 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 ಈಗ ಇವಕ್ಕೆ ಏನಾರ ಸ್ವಲ್ಪ ಸುಸ್ತಾದ್ರ ಏನಾರ ಇಂಜೆಕ್ಷನ್ ಪಂಜೆಕ್ಷನ್ ಮಾಡೋದು ಬಂದ್ರೆ ಡಾಕ್ಟ್ರ್ ಕರೆಸ್ತೀರಿ?
ಇಲ್ಲ, ಇದನ್ನ ನಾವು ಮಾಡ್ತೇವೆ.
ಹ್ಞೂ, ನೀವೇ ಮಾಡ್ಕೊಂಡ್ಬಿಡ್ತೀರಿ?
ನಾವು ಭಾಳ ಏನೋ ನಮ್ಗೆ ಇದು ಐತಂದ್ರೆ ನಮ್ಮ ಡಾಕ್ಟರ್ ನಾರ್ಮಲ್ ಟೈಮ್ ನಾವು ಕೊಡ್ತೀವಿ.
ಹ್ಞೂ ಹ್ಞೂ ಅಷ್ಟೇ ಡಾಕ್ಟ್ರ್ ಕರೆಸ್ತೀರಿ. ಹ್ಞೂ ಹ್ಞೂ ನೀವೇ ಎಲ್ಲ ಕೊಟ್ಬಿಡ್ತೀರಿ.
ಜ್ವರ, ಕೆಮ್ಮ, ನೆಗಡಿ ಏನಿದ್ರೆ ನಾವು.
ಹಾಂ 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 ನೀವೇ ಎಲ್ಲ ಇದು ಮಾಡ್ಕೊಂಡ್ಬಿಡ್ತೀರಿ.
ಹಾಂ ಹಾಂ, ಇಂಜೆಕ್ಷನ್ ನಾವು ಮಾಡ್ತೀವಿ.
ಹಾಂ, ಇಂಜೆಕ್ಷನ್ನು ಗುಳಿಗೆ ಸಣ್ಣ ಪುಟ್ಟ ಇದ್ದಿದ್ರು ನೀವು ಹಾಕೊಂಡ್ಬಿಡ್ತೀರಿ. ಹ್ಞೂ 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 ಇದು ಸ್ವಲ್ಪ ಇದು ನೋಡೋಣ ಬರ್ರಿ. ಇದು
ಬರ್ರಿ.
ಇದು ಎಷ್ಟು ಮರಿ ಐತಿರಲ್ಲ ಇದು?
ಇದು ನಮ್ಮದು 50 ಇದೆ.
50 ಮರಿ ಐತ್ರಿ ಇದು.
ಹಾಂ,
ಇದು ಹೆಂಗೆ ಬಿದ್ದೈತಿ ನಿಮ್ಗೆ ಇದು? 13,000 ಅಂದ್ರಲ್ಲ?
ನಾವು ತರಾಕ 13,000, ನಮ್ಮ ಖರ್ಚು 14,000 ತಗ ಐತ್ರಿ.
14,000. ಹಾಂ, ಮತ್ತು ಅಲ್ಲಿಂದ ತರೋದು ಗಾಡಿ ಚಾರ್ಜು.
ಹಾಂ ಹೌದು
ಹಾಂ ಹಾಂ 14,000 ಮಟ ಬಂದೈತಿ ಇದು ಒಂದು ಮರಿಗೆ.
ಹೌದು.
ಈಗ ನಿಮ್ಮ ಒಂದು ಅಂದಾಜು 30,000 ಅಂತೂ ಹೋಗೇ ಬರುತ್ತಾ?
ಹಾಂ, ಅಷ್ಟೊಂದು ನಮ್ಮ ಪ್ರಾಫಿಟ್ ಐತ್ರಿ.
ಹ್ಞೂ ಈಗ ಒಂದು ವರ್ಷ ಮಟ ಅಂತಂದ್ರೆ ಒಂದು ಮರಿಗೆ ಎಷ್ಟು ಖರ್ಚಾಗ್ಬೋದು?
ಒಂದು ಮರಿ
ಒಂದು 5,000 ಮಟ ಖರ್ಚಾಗ್ಬೋದಾ?
ಹೆಚ್ಚು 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 ಹೆಚ್ಚು.
ಹಾಂ, ಹತ್ತು ಬರ್ತರಿ. 5,000ಕ್ಕಿಂತ ಜಾಸ್ತಿ ಬರ್ತಾ? ಹಾಂ,
ತಿಂಗಳಿಗೆ 500 600 ರೂಪಾಯಿ ಖರ್ಚು ಆಗುತ್ತೆ. ಆದಂದ್ರೆ ಒಂದು 10, 7ರಿಂದ 8,000 ರೂಪಾಯಿ ಖರ್ಚು.
7,000ರಿಂದ 8,000 ರೂಪಾಯಿ. ಹಾಂ, ಅಂದ್ರೆ ನಿಮ್ಮ ಒಂದು 12 14,000 ರೂಪಾಯಿ ಆದ್ರೆ ಒಂದು 8,000 ರೂಪಾಯಿ ಖರ್ಚು ಅಂತ ತಿಳ್ಕೊಂಡ್ರು ಒಂದು 20-22,000 ರೂಪಾಯಿ ಆಯ್ತು.
ಹಾಂ ಹಾಂ
30,000 ರೂಪಾಯಿ ಹೋದ್ರು ನಿಮ್ಗೆ 8,000 ರೂಪಾಯಿ ಒಂದು ಮರಿ ಉಳ್ದಂಗೆ.
ಹಾಂ, 2,000. ಹಾಂ,
ಎಷ್ಟು? 50 ಅದ ರೀ.
50.
ಹಾಂ, 8 5 40 ಅಂದ್ರೆ ನಿಮ್ಗೆ ಒಂದು 4 ಲಕ್ಷ ರೂಪಾಯಿ ಉಳಿತೈತಿ.
ಹಾಂ, ಆಯ್ತು.
ಒಟ್ಟು ಈ ನೀವು ಈ ಮುಂದೆ ಮಾಡ್ಬೇಕು ಅನ್ನುವಂಥ ಯುವಕರಿಗೆ ಏನು ಹೇಳಕ್ ಬಯಸ್ತೀರಿ? ಮಾಡೋದು ಚಲೋನೋ ಏನ ಇದು ಮಾಡೋ?
ಹ್ಞೂ, ಚಲೋ ಐತ್ರಿ ಅಣ್ಣ.
ಹಾಂ ಹ್ಞೂ ಹ್ಞೂ ಹಾಂ
ಇದರಿಂದ ಮಾಡೋದ್ರಿಂದ ರೀ ಅನುಕೂಲ ಐತ್ರಿ. ಈಗ ನಿಮ್ಮ ಸಿಂಪಲ್ ನಾವು ಉದಾಹರಣೆ ಹೇಳಿದ್ರೆ, ಈಗ 50 ಮರಿ ನೀವು ನಿಮ್ಮ ಲೆಕ್ಕದ ಪ್ರಕಾರ 4 ಲಕ್ಷ ರೂಪಾಯಿ ಉಳಿತಾಯ ಆಗ್ತದೆ.
ಹಾಂ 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 4 ಲಕ್ಷ.
ಆದ್ರೆ ಇನ್ನೂ ನಮ್ಮ ಬೆಳವಣಿಗೆ ಇನ್ನೂ ಜಾಸ್ತಿ ಮಾಡಿದ್ರೆ ಇನ್ನೂ ಲಾಭ ಐತ್ರಿ. ಆಕಾಶ ಐತ್ರಿ, ಐತ್ರಿ.
ಹೌದು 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 ಹೌದು. ಹಾಂ, ಹಿಂಗೆ ಬ್ಯಾಚ್ ವೈಸ್ ಮಾಡ್ಕೊಂಡ್ರೆ ಆರಾಮ.
ಹೌದು
ಯಾವುದೋ ಒಬ್ಬ ನೌಕರಿ ಅಂತಂದು ನೌಕರಿ ನೌಕರಿ ಅಂತ ಅಡ್ಡಾಡೋಕ್ಕಿಂತ ನೌಕರಿ ಸಿಗ್ಲಾರ್ದ ಟೈಮ್ನ್ಯಾಗ ಇಂಥವು ಮಾಡ್ಕೊಂಡು ನಮ್ಮ ಮನ್ಯಾಗ ನಾವು ಇದ್ಕೊಂಡು ಯಾಕ ಸರಿಯಾಗಿ.
ಹೌದು ಹೌದು ಹೌದು. ಬೆಳಿಗ್ಗೆ ಒಂದು 2 ತಾಸು ಕೆಲಸ ಅಂದ್ರೆ ಸಾಯಂಕಾಲ 2 ತಾಸು ಕೆಲಸ.
ಹಾಂ, 2 ತಾಸು ಕೆಲಸ.
ಅಷ್ಟರೊಳಗೆ ನಮ್ಮ ಮತ್ತೆ ಏನು ಇದು ಕೆಲಸಕ್ಕೆ ಮತ್ತೆ ಈಗ ನಮ್ಮ 4 ಲಕ್ಷ ರೂಪಾಯಿ ಇನ್ಕಮ್ ಲಾಸ್ ಆಯ್ತು.
ಹಾಂ,
ತಿಂಗಳ 40,000 ಪಗಾರ ಬರ್ತಾರೆ ಅದು.
ಹೌದು. ಹಾಂ, ತಿಂಗಳ 40,000 ಮನೆಗೆ ಇದ್ಕೊಂಡು ಅಲ್ಲೇ ಮುಂಜಾನೆಯಿಂದ ಸಂಜೆ ಮಟ್ಟ ಮತ್ತೊಬ್ರ ಕೈ ಸಿಕ್ಕು.
ಹಾಂ, ಈಗ ನಮ್ಮ ಮನ್ಯಾಗ ಇದ್ಕೊಂಡ್ರೆ ಅದು. ಹಾಂ, ಮತ್ತೆ ಹೊರಗಡೆ ಕೆಲಸ ಮಾಡ್ಕೋಬೋದು. ಹಾಂ, ಅದು 8 ತಾಸು ಡ್ಯೂಟಿ ಮಾಡೋದ್ರೆ ಇದೇನೇ 2-4 ತಾಸು ಕೆಲಸ ಮಾಡಿದ್ರೆ ಆರಾಮ್ ಥರ ಆರಾಮ ತಿರುಗಾಡ್ಕೊತ ಇರ್ಬೋದು.
ಹಾಂ ಹಾಂ 8 ತಾಸು 4 ತಾಸು ಕೆಲಸ ಮಾಡಿ 4 ತಾಸು ನಾವು ಫ್ಯಾಮಿಲಿ ಜೋಡಿ ಇರ್ಬೋದು.
ಇನ್ನು ನಾವು ಈಗ 50 ಮಾಡಿದ್ರೆ ಒಂದು 100 ಮಾಡಿದ್ರೆ ಅದು ಇದಕ್ಕೆ ಡಬಲ್ ಲಾಭ ರೀ.
ಇದಕ್ಕಿಂತ ಡಬಲ್ ಲಾಭ ಆಗತ್ತ.
ಅದು ನಮ್ಮದಲ್ಲಿ ಅಂದ್ರೆ ಟರ್ನ್ ಓವರ್ ನಮ್ಮ ಕೈ ಅನುಕೂಲ ಥರ ಮಾಡ್ಕೋಬೋದು ರೀ.
ಹಾಂ, ಅಂದ್ರ ಹಾಂ ಹಾಂ ಹಾಂ
ಮಾಡೋದು ಮಾಡ್ರಿ. ಈಗ ಯೋಗ ಮಾಡೋದು ಭಾಳ ಹೆಲ್ಪ್ ಐತ್ರಿ.
ಹೌದು ಹೌದು.
ಹೆಲ್ಪ್ ಅಂದ್ರೆ ಈಗ ಅಂದ್ರೆ ನಮ್ಮ ಬಂಡವಾಳ ಮ್ಯಾಗ
ಹ್ಞೂ ಬಂಡವಾಳ ಹಾಂ ಹಾಂ ನಮ್ಮ ಕೆಪಾಸಿಟಿ ಮ್ಯಾಗ.
ಹಾಂ, ನಮ್ಮ ಪೇಷಂಟ್ ಈಗ ನಮ್ದು ಏನಂದ್ರೆ ನಿಮ್ಗೆ ಹೇಳೋದಂದ್ರೆ, ಇದು ಮರಿ ತಂದು ಹಾಕಿರ್ತಾರೆ 50 ಮರಿ, ಅದರಿಂದ ವರ್ಷ ತನಕ ಅವು ಕಾಣಾದ ನಮ್ಮ ಮೇಂಟೈನ್ ಮಾಡ್ಕೊತ ಹೋಗ್ಬೇಕು.
ಮತ್ತು ನಿಮ್ಮ ಹ್ಞೂ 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 ಹೌದು ಹೌದು.
ಅದಕ್ಕೆ ಕೈಲಿಂದ ಹಾಕೋತ ಹೋಗ್ತಲ್ಲ, ಅದೊಂದು ಸ್ವಲ್ಪ ನಮ್ಮ ರೈತರಿಗೆ ಅನುಕೂಲ ಸಿಗಂಗಿಲ್ಲ.
ಹಾಂ
ಈಗ ಒಮ್ಮೆ ಅಂದ್ರೆ ಒಂದು 4-5 ಲಕ್ಷ 7 ಕಿತ್ತಾಕಿ ಹಾಕಿಬಿಡ್ತಾರೆ.
ಅನುಕೂಲ ಸಿಗಲ್ಲ. ಹಾಂ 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 ಅದನ್ನ ಹಾಕೊಂತ ಮೇಂಟೈನ್.
ಈಗ ತಿಂಗಳ ಒಂದು 50,000 60,000 ಖರ್ಚು ಬರುತ್ತೆ, ಅದನ್ನ ಹಾಕೋತ ಹೋಗ್ಬೇಕು. ಅದನ್ನ ಸ್ವಲ್ಪ ಮೇಂಟೈನ್ ಮಾಡ್ಕೋತ ನಮ್ಮ ರೈತರಿಗೆ ಆಗಂಗಿಲ್ಲ ಅಂದ್ರೆ ಹಿಂಗಾಗಿ ಅವ್ರಿಗೆ ಹೇಳ್ತಾರೆ, ಎಲ್ಲಿ ಬಿಡಪ್ಪ ಅವನ್ನೆಲ್ಲ ತಿಂಗಳ ಹಾಂ ಅದೆಲ್ಲ ಹಂಗೆಲ್ಲ ಕಂಟಿನ್ಯೂ ತೆಗೆದ್ರೆ ರೈತರು ಲಾಭ ಐತ್ರಿ.
ಹಾಂ ಹಾಂ ಲಾಸ್ ಐತಿ ಲಾಸ್ ಐತಿ ಅಂತ ಹೆದರಿಕೆ ಇಟ್ಬಿಡ್ತಾರೆ. ಹಾಂ ಹ್ಞೂ
ಮಾಡ್ರಿ ಇದನ್ನ ಮಾಡೋದಂದ್ರೆ ಈಗ ನಮ್ಮ ಲೋಕಲ್ ಎಲ್ಲ ಆಲ್ಮೋಸ್ಟ್ ನಮ್ಮ ರೈತರ ಮೇಲೆ ಎಲ್ಲ ಗೊತ್ತಿರುತ್ತೆ ಸರ್.
ಹ್ಞೂ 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 ಹ್ಞೂ
ಇದೇ ನಮ್ಮ ಮಿಸಂತ್ರ ಯಾರಿಗೂ ಹೇಳ್ಕೊಡ್ಬೇಕಾಗಿಲ್ಲ, ಇದು ಎಲ್ಲರಿಗೂ ಗೊತ್ತಿದ್ದ ವಿಷಯ ಇರ್ತದೆ.
ಹೌದು ಹೌದು, ಹೇಳ್ಕೊಡ್ತಾರೆ. ಗೊತ್ತಿದೆ.
ಹಾಂ, ಅದು ಮಾಡೋದ್ರ ಲಾಭ ರೀ.
ಲಾಭ. ಈಗ ನೀವು ಈಗ ಇದು ಮೇವು ಎಷ್ಟು ಖರೀದಿ ಮಾಡ್ತೀರಿ ನೀವು ಒಂದು ವರ್ಷಕ್ಕೆ? ಈ ಹೊಟ್ಟಾಲಿ ಮೇವು ಇದು ಎಲ್ಲ ಎಷ್ಟು ಇದ್ರದ್ದು?
ಹೊಟ್ಟೆ ನಮ್ಮ ಮರಿ ಮೇಲೆ ನಮ್ಮ ಏನಂದ್ರೆ ಈಗ ಸರಿ ಒಂದು 100 150 ಮುಂದೆ 200 ಮರಿ ತನಕ ನಾವು ಐತ್ರಿ ನಮ್ಮಲ್ಲಿ.
ಹ್ಞೂ ಹ್ಞೂ
200 ಮರಿ ಅಂದ್ರೆ ಕಡಿಮೆ ಅಂದ್ರೆ ಒಂದು 4ರಿಂದ 5 ಲೋಡ್ ತೊಗೋತಾರೆ, ಹೊಟ್ಟೆ ತೊಗೋತಾರೆ 4ರಿಂದ 5 ಲೋಡ್.
ಹ್ಞೂ ಹ್ಞೂ ಹ್ಞೂ
ನಮ್ಮ ಸೈಲೇಜ್ ಮೇಲೆ ಅಂದ್ರೆ ಒಂದೊಂದು ಟೈಮ್ದಾಗ ಒಂದು 7 8 ಟನ್ 10 ಟನ್ ತನಕ ಮಾಡಿ ಹೋಗ್ತಾರೆ.
ಹ್ಞೂ ಎಷ್ಟು ಅದು ಎಷ್ಟು ಈಗ ನಿಮ್ಮದು ಈಗ 4-5 ಲೋಡು ಉದ್ದಿನ ಹೊಟ್ಟೆ ಅಂತ ಇದೆ.
ಒಂದು 5 ತಿಂಗಳು 6 ತಿಂಗಳು. ಹಾಂ, ಉದ್ದಿನ ಹೊಟ್ಟೆ ರೀ.
ಹ್ಞೂ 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 ಹ್ಞೂ
ನಮ್ಮಲ್ಲಿ ಉದ್ದಿನ ಹೊಟ್ಟೆ ಸಿಗತ್ತೆ, ತೋತ್ರೆ ಅದು ತೊಗರಿ ಹೊಟ್ರೆ ಕುಟ್ಟಿ ಸಿಗತ್ತೆ ನಮ್ಮಲ್ಲಿ 2 ವರ್ಷ ಕುಟ್ಟಿ ಜೋಳದ ದಂಟಿಂದ.
ಏನು ಜೋಳದ ಹಿಟ್ಟಿದ್ದು? ಹಾಂ ಹಾಂ
ಹಾಂ, ಅದನ್ನ ತೋತ್ರೆ. ಅನ್ನತ್ತು ಇನ್ನೊಂದು ಏನಂದ್ರೆ ಶೇಂಗಾ ಹೊಟ್ಟು ಸಿಗುತ್ತೆ, ಅದೊಂದು ಲೋಡ್ ಹೋದ್ರೆ ಒಟ್ಟು ಒಂದು 5-6 ವರ್ಷಕ್ಕೆ ಹಾಕೈತ್ರಿ.
ಹಾಂ ಹಾಂ ಹ್ಞೂ 5-6 ಲೋಡ್.
ಹಾಂ,
ಎಷ್ಟು ಅದು ಇದು ಎಷ್ಟು ಖರ್ಚು ಬರ್ಬೋದು?
ಖರ್ಚು ಈಗ ನಮ್ಮಲ್ಲಿ ಈಗ ತೊಗರಿ ಹೊಟ್ಟು ಈಗ ನಮ್ಮಲ್ಲಿ 6,000 ರೂಪಾಯಿ ಟನ್ನಿಗೆ ಹೋದ್ ಕೊಡ್ತಾರೆ, 6ರಿಂದ 6,500 ರೂಪಾಯಿ.
ಹಾಂ ಹ್ಞೂ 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 6,500.
ಹಾಂ,
ಹ್ಞೂ ಹ್ಞೂ ಈಗ ನೀವು ಇದಕ್ಕೆ ಬಂದೆಲ್ಲ ಗೊಬ್ಬರ ನಿಮ್ಮ ಹೊಲಕ್ಕೆ ಹಾಕೋತೀರೋ ಏನು ಮಾರಾಟ ಮಾಡ್ತೀರೋ?
ಇಲ್ಲಿ ನಮ್ಮ ಹೊಲಕ್ಕೆ ಕೊಡ್ತಾರೆ.
ಹೊಲಕ್ಕೆ ಹಾಕೊಂತೀರ. ಹ್ಞೂ ಹ್ಞೂ ನೀವು ಒಟ್ಟ ಮಾರಾಟ ಮಾಡಲ್ಲ?
ಇನ್ನೂ ಇಲ್ಲ.
ಹ್ಞೂ ಹ್ಞೂ ಒಂದು ವರ್ಷಕ್ಕೆ ಎಷ್ಟು ಲೋಡ್ ಗೊಬ್ಬರ ಬರ್ತಿದೆ? ಎಷ್ಟು ಎಕರೆ ಬರ್ಬೋದು? ಎಕರೆ ಲೋಡ್?
ಈ ನಾವು ಅಂದಾಜು ಇವಾಗ 100 ಮರಿ ಒಂದು 10 10 ಗಾಡಿ.
ಹ್ಞೂ 10 ಗಾಡಿ. 10 ಗಾಡಿ ಎಲ್ಲ ನಿಮ್ಮ ಹೊಲಕ್ಕೆ ಹಾಕೊಂಡ್ಬಿಡ್ತೀರಿ.
ಹಾಂ, ಅಂದ್ರೆ ನಮ್ಮ ಹೊಲ ನಮ್ಮ ಕಾಕ ಹೋಗಿದ್ದಾರೆ, ಇಲ್ಲಿ ನಾವು ಕೊಡ್ಬೋದು.
ಹ್ಞೂ ಹಾಂ ಹಾಂ ಹ್ಞೂ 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 ಮತ್ತು ಆಯ್ತಲ್ರಿ. ಈಗ ನೀವು ಒಂದು 4-5 ಲೋಡು ಇದನ್ನ ತೊಗೊಂತೀರಿ, ಒಂದು 10 ಲೋಡ್ ಗೊಬ್ಬರ ಕೊಡುತ್ತೆ.
ಹಾಂ, ಹೌದು.
ಹಾಂ, ಮತ್ತು ಅದು ಎಷ್ಟು ತಿನ್ನುತ್ತ ಅಷ್ಟು ನಮ್ಗೆ ಗೊಬ್ಬರ ಕೊಟ್ಟ ಬಿಡುತ್ತಾ.
ಹಾಂ ಹಾಂ, ಇಲ್ಲ ಐತ್ರಿ.
ಹಾಂ, ನೀವು ಅಷ್ಟ ಮಾರಾಟ ಮಾಡೋದಲ್ಲ, ನಿಮ್ಮ ಹೊಲಕ್ಕೆ ಹಾಕೊಂತೀರಿ.
ಹಾಂ ಹಾಂ ಹಾಂ, ನಮ್ಮ ಹೊಲಕ್ಕೆ ಹೋಗ್ಬೋದ್ರಿ.
ಈಗ ನಿಮ್ಮ ಒಂದ್ ವೇಳೆ ಸಪೋಸ್ ಇವು ಇರ್ಲಿಲ್ಲ ಅಂತಂದ್ರೆ ನೀವು ಮಾರಾಟ ತೊಗೊಂಬಂದು ಹಾಕೊಂತಿದ್ರಿ.
ತಗೋಬೇಕಾದಲ್ಲ. ಹಾಂ ಹಾಂ, ತಗೋಬೋದು. ಹೌದು,
ಮತ್ತೆ ನಾವು ಎಷ್ಟು ನೋಡ್ರಿ, ಈಗ ಈ ಪ್ರಾಣಿ ಎನಿಮಲ್ ಸಾಕಾಣಿಕೆ ಒಳಗೆ ಏನೈತಿ, ಇವತ್ತು ಮುಂಜಾನೆ ನಾವು ಏನ ಮುಂಜಾನೆ ಸಾಯಂಕಾಲ ಮಟ್ಟ ಏನ್ ಹೊಟ್ಟಾಕ್ತಿವಿ, ಏನ್ ಮೇವ್ ಹಾಕ್ತಿವಿ, ಅಷ್ಟು ಅವು ಗೊಬ್ಬರ ಕೊಟ್ಟು ಬಿಡ್ತಾವು. ಅವು ಈಗೇನ್ ನಮಗ್ ಮೇಯಿಸುವುದು, ನಾವು ಮಾರಾಟ ಮಾಡೋದು ಅದು ನಮ್ಮ ಫಾಯ್ದಕ್ಕೋಸ್ಕರನ.
ನಮ್ಮ ಫಾಯ್ದಕ್ಕೆ.
ಇದೇನ ಗೊಬ್ಬರ ಏನೈತಿಲ್ಲ, ಗೊಬ್ಬರಕ್ಕ ನಾವು ಹಾಕುವ ಒಂದು ಏನಿದೆ ಹೊಟ್ಟು ಮೇವಿಗೆ ಅದು ಸಮಾನ ಆಗ್ಬಿಡುತ್ತ.
ಹಾಂ ಹಾಂ, ಸಮ. ಹೌದು,
ಭಾಳ ಅಂದ್ರೆ ನಮ್ದು ಖರ್ಚು ಬರೋದು ಕಾಳಿಂದ.
ಕಾಳಿಂದ. ಹೌದು, ಎಸ್. ಹಾಂ ಹಾಂ, ಹೌದು
ಹೊರಗಡೆಯಿಂದ ನಾವು ಕಾಳು ತರ್ತೀವಲ್ಲ, ಅದು ಖರ್ಚು ಬರುತ್ತೆ. ಆ ಖರ್ಚನ್ನ ನಾವು ನಮ್ಮ ಈ ಮರಿ ಮೇಂಟೈನ್ ಮಾಡಿ ತಕ್ಕೋಬೇಕು.
ಹೌದು ಹೌದು.
ಅಡ್ಡಿ ಇಲ್ಲ, ಅಡ್ಡಿ ಇಲ್ಲ. ಇಷ್ಟನ್ರಿ. ಮತ್ತೆ ಬೇರೆ ಕಡೆ ಎಲ್ಲಾರ?
ಬೇರೆ ಕಡೆ ಏನೋ ಅಂತ ನಾವು ಈಗ ಸದ್ಯ ರೀಸೆಂಟ್ಲಿ ಮರಿ ತೆಗೆದ್ರಿ ಅವ್ರು ಖಾಲಿ ಮಾಡಿದ್ರೆ ಸಣ್ಣ ಖಾಲಿ ಐತ್ರಿ ಅದ.
ಹಾಂ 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 ಹೌದಲ್ಲ ರೀ.
ಆಯ್ತು ಆಯ್ತು
ಹಾಂ, ಈಗ ಸೆಟ್ ಖಾಲಿ ಐತಿ. ಈಗ ಇಷ್ಟ ನಿಮ್ಮ ಕಡೆ ಇರ್ತಾವೆ. ಇಷ್ಟು ಎಟ್ ಎ ಟೈಮ್ ಇರ್ತಾವನ್ರಿ ಇವು?
ಆಯ್ತು
ಹೌದ್ರಿ. ಹಂಗಾರೆ ಸ್ವಲ್ಪ ನಿಮ್ದು ಇದ್ರ ನೋಡ್ಬಿಡ್ರಿ, ಅದ ಸ್ವಲ್ಪ ಏನೇನು ಹೊಟ್ಟು ಮೇವು ಐತೆ ಅನ್ನೋದು.
ಆಯ್ತು ನೋಡ್ರಿ.
ಇದು ಉದ್ದಿ ಹೊಟ್ರೆ, ಇದು ಉದ್ದಿ ಹೊಟ್ಟೆ ಇದೆ ನಮ್ಗೆ ಅಲ್ಪಿ ಸೈಡ್ ಸಿಗುತ್ತೆ.
ಸ್ವಲ್ಪ ಇದು ಯಾವ ಯಾವ ಹೊಟ್ರಿ ಇದೆ?
ಇದು ಉದ್ದಿಂದ ಉದ್ದ ತೊಗರಿ ಉದ್ದ.
ಉದ್ದಿಂದ. ತೊಗರಿ ನೋಡ್ರಿ, ತೊಗರಿ ಉದ್ದ.
ಇದು ಹೆಸರು ಗಾಯನ ಉದ್ದ ಸಿಗದ್ರೆ ಇದು ಆ ಥರ ಹೊಟ್ರೆ ಎತ್ತಿತ್ತಾರಲ್ಲ.
ಹಾಂ ಹಾಂ ಇದನ್ನ ತಿಂತಾವಲ್ರಿ? ಹಾಂ ಹ್ಞೂ.
ಇದು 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 ಚಲೋ ಇರ್ತಾವ.
ಇದು ಹೆಂಗೆ ಲೋಡ್ ಬೀಳತ್ತೆ ನಿಮ್ಗೆ?
ಇದು ಟನ್ ಟನ್ ಮೇಲೆ ಸಿಗುತ್ತೆ, ಟನ್ ಲೆಕ್ಕ.
ಟನ್ ಟನ್ ಲೆಕ್ಕ, ಟನ್ ಲೆಕ್ಕ. ಹಾಂ, ಒಂದು ಟನ್ಗೆ ಎಷ್ಟು ಬೀಳ್ತದ್ರಿ ಇದು?
ಟನ್ ಇದು 5ರಿಂದ 6 ಸಾವಿರ.
5ರಿಂದ 6 ಸಾವಿರ. ಒಂದು ಟನ್ ಒಂದು ಟ್ರ್ಯಾಕ್ಟರ್ ಬರ್ತನ್ರಿ?
ಏ, ಬರ್ತದೆ ಬರ್ತದೆ.
ಬರ್ತೈತಿ. ಅಂದ್ರೆ ಒಂದು 5-6 ಟನ್ ತೊಗೊಂಡ್ಬಿಡ್ತೀನಿ, ಎಲ್ಲ ನಿಮ್ಗೆ ವರ್ಷ ಪೂರ್ತಿ ಆಗತ್ತೆ.
ಹಾಂ, ಇದು ಅಂದ್ರೆ ಇದೊಂದು 5-6 ಟನ್ ತೊಂದರೆ ಇದು ಬರಕತ್ತೆ.
ಹಾಂ ಹಾಂ.
ನಾವೊಂದು ಇನ್ನೊಂದು ತೊಗರಿ ಹೊಟ್ಟೆ ಇದೆ ನಮಗೆ, ಅದ್ರನ್ನ ಇದನ್ನ 20 ಟನ್ ಅದನ್ನ ತೊಗೋತಾರೆ.
ತೊಗರಿ ಊಟನ ಐತೇನ್ರಿ? ಓಹೋ, ತೊಗರಿ ಒಟ್ಟ.
ಹಾಂ,
ನಿಮ್ಮ ಕಡೆ ಇದು ಸಿಗೋದು ನೋಡ್ರಿ, ಕಡ್ಡಿ ಒಟ್ಟ, ಹುಳಿ ಕಡ್ಲಿ ಸಿಗತ್ತೆ.
ಕಮ್ಮಿ ಸಿಗುತ್ತೆ ಸಿಗುತ್ತೆ ಸಿಗುತ್ತೆ. ಹಾಂ, ಅದನ್ನ ಹಾಕೋರೆ.
ಹಾಂ ಹಾಂ. ಅದನ್ನ ಹಾಕದ ನೀವು?
ಆದ್ರೆ ಈಗ ಸದ್ಯ ಈಗಿಲ್ಲ ಅಂದ್ರೆ ಮಾರ್ಚ್ ಸಿಗಂದ್ರೆ
ಅದನ್ನ ಹಾಂ ಹಾಂ ಹಾಂ. ಇದೇನಿದೆ?
ಇದು ತೊಗರಿ ಹೊಟ್ಟೆ.
ಓಹೋ, ಇದು ದೊಡ್ಡ ಭಂಡಾರ ಐತಲ್ರಿ ಇದು. ಹ್ಞೂ, ಭಾಳ ಹೆಚ್ಚು ಖರೀದಿ ಮಾಡಿಬಿಟ್ರೆ ಬಿಡಿ ಇದು.
ವಾಸನೆ ನಾಲ್ಕು ನೋಡ್ಕೊಂಡಿದ್ರೆ ಇದು ತೊಗರಿ.
ಹ್ಞೂ, ಇದು ತೊಗರಿದೆ, ಇದು ಪೂರಾ ಪ್ಯೂರ್ ತೊಗರಿದೆ. ಇದು ಮಿಷನ್ ಹಾಕಿ ಬಿಟ್ಟಿರ್ತೀರನ?
ಇಲ್ಲ, ಅವರೇ ತಂದು ಕೊಡಿ. ಇದೇ ಟೈಪ್ ಆಗಿರೋದ್ರ ಅವ್ರ ಕಡೆ ಅಂದ್ರೆ.
ಹ್ಞೂ ಹ್ಞೂ ಹ್ಞೂ. ಅಲ್ರಿ, ಇದನ್ನ ಇದ್ರ ಸಮೇತನ ಮಿಷನ್ ಹಾಕಿ ಬಿಡ್ತಾರ, ಅದು ಪೂರಾ ತೊಗರಿದು ಇದು.
ಹಾಂ, ಕಡ್ಡಿ ಸಂಬಂಧ.
ಹಾಂ ಹಾಂ.
ಹಾಂ, ಎಲ್ಲ ಮಿಕ್ಸ್ ಮಾಡಿ.
ಕಾಳು ಅಷ್ಟ ಹೊರಗೆ ಬಂದ್ಬಿಡೈತಿ.
ಹ್ಞೂ, ಆ ಪ್ಯೂರ್ದ ತಪ್ಪಲು ಸಿಗುತ್ತೆ ರೀ, ಅದ್ರ ಕಾಸ್ಟ್ ಇದು 6ರಿಂದ 6.5 ಸಾವಿರ.
ಹಾಂ ಹಾಂ. ಇದು ಹೆಂಗೆ ಟನ್ ಸಿಗತೈತ್ರಿ ಇದು? 6ರಿಂದ 6,500. ಅದೇ ಸೇಮ್ ಆತ, ಅದು ಒಂದು 6,000 ಮಟ, 6,500 ಮಟ ಇದು.
ಹಾಂ ಸರಿ. ಇದು ಪ್ಯೂರ್ ಕಾಯಿ ಸಿಗುತ್ತೆ ರೀ, 15,000 ರೂಪಾಯಿ ಟನ್ ಐತ್ರಿ ಅದು.
ಹ್ಞೂ. ಓಹೋ, ಕಾಳು ಇರ್ತೈತಿ ಇದಕ್ಕೆ?
18ರಿಂದ 20,000 ರೂಪಾಯಿ ಟನ್. ಕಾಯಿ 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 ಇದು ಅದ್ರಾಗ ಕಡ್ಡಿ ಬರಂಗಿಲ್ಲ.
ಇಲ್ಲ. ಹಾಂ ಹಾಂ ಹಾಂ. ಕಡ್ಡಿ ಬರಂಗಿಲ್ಲ, ಬರೀ ತಪ್ಪಲದ ಅಷ್ಟ ಬಂದ್ಬಿಡುತ್ತ.
ಹಾಂ, ಇದು ತಪ್ಪಲು ತಪ್ಪಲು ಅಷ್ಟು ಈ ಥರ ಈ ಥರ ಈ ಥರ ತಪ್ಪಲು ಬರಂದ್ರೆ.
ಹಾಂ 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 ಹಾಂ. ಸಣ್ಣ ಕಡ್ಡಿ ಅಷ್ಟ ಬರುತ್ತ.
ಹಾಂ, ಅದನ್ನ ಏನು ತರ್ಸಂಗಿಲ್ಲ, ಇದನ್ನ ತರ್ಸ್ತಾರೆ.
ಹಾಂ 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 ಹಾಂ. ಅಡ್ಡಿಲ್ಲ. ನೋಡಿ ಸ್ನೇಹಿತರೆ, ಇವರು ನಮ್ಮ ಯಾವ್ದಿದು ಬೆಳಗಾವಿ ಡಿಸ್ಟಿಕ್ ರಾಯಬಾಗ್ ತಾಲೂಕಿನ ಇದು ಬಸವಾಡ, ಬಸ್ತವಾಡ ಅನ್ನೋ ಒಂದು ಹಳ್ಳಿ ಒಳಗ, ಒಂದು ಸಣ್ಣ ಹಳ್ಳಿ ಇದೆ.
ಬಸ್ತವಾಡ ಬಸ್ತವಾಡ ಗ್ರಾಮ,
ಈ ಸಣ್ಣ ಹಳ್ಳಿ ಒಳಗ ನಮ್ಮ ದೇವೇಂದ್ರ ಅವರು ಈ ಆಡ ಸಾಕಾಣಿಕೆ ಮಾಡ್ತಾರೆ. ಇದು ಏನಿದು ನಾರಿ ಸುವರ್ಣ ಮತ್ತ ಎಳಗ, ಕೆಂಗುರಿ ಎಲ್ಲ ಮಾಡ್ತಾರ.
ನಾಯಿ ಸುವರ್ಣ ಕುರಿ ಐತ್ರಿ. ಕೆಂಪು. ಹ್ಞೂ,
ಎಲ್ಲ ಮಾಡಿ ಒಂದು ತಿಂಗಳಿಗೆ ಏನೇ ಇಲ್ಲ ಅಂತಂದ್ರು ಒಂದು ತಿಂಗಳಿಗೆ ಒಂದು 40ರಿಂದ 50 ಸಾವಿರ ರೂಪಾಯಿ ಅವ್ರದ್ದು ಟಾರ್ಗೆಟ್ ಎಲ್ಲ ನಾವು ನೋಡ್ಕೊಂಡ್ರೆ 40ರಿಂದ 50 ಸಾವಿರ ರೂಪಾಯಿ ಮನ್ಯಾಗ ಕುಂತ ಅವರು ಹೇಳ್ತಾರ. ಏನ್ರಿ, ಒಂದ್ ತಾಸಿಂದ 2 ತಾಸು, ಬೆಳಿಗ್ಗೆ ಒಂದ್ 2 ತಾಸು, ಸಾಯಂಕಾಲ ಒಂದ್ 2 ತಾಸು ಕೆಲಸ, ಅದನ್ನ ಬಿಟ್ರೆ ನಾವು ಆರಾಮ್ ಮನ್ಯಾಗ ಇರ್ತೀವ್ರಿ, ಏನಿಲ್ಲ, ಇದ್ರ ಮ್ಯಾಗ ಲಕ್ಷ್ಯ ಅಂತ ಹೇಳ್ತಾರ. ಅದಕ್ಕ ಇವರು ಮುಂದ ಮಾಡುವಂತ ಯುವಕರಿಗೆ ಏನ್ ಅಂತ ಹೇಳ್ತಾರ, ಏನಿಲ್ರಿ, ಈಗ ನಮ್ಮ ಯುವಕರಿಗೆ ಪೇಷನ್ಸ್ ಇರಂಗಿಲ್ಲ. ಏನ ಈಗ ಒಂದ್ 4-5 ಲಕ್ಷ ರೂಪಾಯಿ ಹಾಕಕ್ ರೆಡಿ ಇರ್ತಾರ. ಒಂದ್ 4 ಲಕ್ಷ ರೂಪಾಯಿ, 5 ಲಕ್ಷ ರೂಪಾಯಿ ಕೊಟ್ಟು ಮರಿ ತೊಗೊಂಬಂದ್ರ ಅಂದ್ರ ಆ ಮರಿಗೆ ತೊಗೊಂಬಂದ್ಬಿಡ್ತಾರ ಒಂದ್ 4-5 ಲಕ್ಷ ರೂಪಾಯಿ.
ಹೌದು, ಸ್ಟಾರ್ಟಿಂಗ್ ಒಮ್ಮೆ ಹಾಕಿದ್ರೆ
ಆಮೇಲೆ ಒಂದ್ 50,000 ರೂಪಾಯಿ, 60,000 ರೂಪಾಯಿ ತಿಂಗಳ ಒಂದಿಟ್ಟು ಖರ್ಚು ಐತಲ್ಲ ಫಸ್ಟ್, ಆ ಖರ್ಚನ್ನ ಮಾಡ್ಲಾರ್ದ ಅವ್ರು ಹೆದರಿ ಕೈ ಬಿಟ್ಬಿಡ್ತಾರ. ಹಿಂಗಾಗಿ ಅದು ಲಾಸ್ ಅನ್ಸುತ್ತೆ ಅವ್ರಿಗೆ. ನಾವು ಒಂದ್ ಸ್ವಲ್ಪ ಪೇಷನ್ಸ್ ಇಂದ ಒಂದು 5-6 ತಿಂಗಳ, ಒಂದು ವರ್ಷ ನಾವು ಅದನ್ನ ಮಾಡಿದ್ರೆ ಇದರಿಂದ ಸಕ್ಸಸ್ ಕಾಣಕ್ ಸಾಧ್ಯ ಐತೆ ಅಂತಂದ. ಈಗ ನೋಡ್ರಿ, ಅವರು 4ರಿಂದ 5 ವರ್ಷ ಆತಂತ.
ಹಾಂ, 5 ವರ್ಷ. ಈಗ 5 ವರ್ಷ ಆಗುತ್ತೆ.
ಏನು ಇನ್ನೂ ಸಣ್ಣ ವಯಸ್ಸಿನವ್ರು ಅದಾರ. 4ರಿಂದ 5 ವರ್ಷ ಅವ್ರಿಗೆ ಇದ್ರೊಳಗೆ ಅನುಭವ ಐತಿ. ಯಾವ ಮರಿ ಏನ್ ಹಾಕ್ಬೇಕು, ಯಾವ ಮರಿ ಎಷ್ಟು ಪ್ರಮಾಣ ಕೊಡ್ಬೇಕು ಎಲ್ಲ ಗೊತ್ತಾಗೈತಿ. ಹಿಂಗಾಗಿ ಇದ್ರೊಳಗೆ ಸಕ್ಸಸ್ ಕಂಡಾರ ಅವ್ರು. ಮುಂದೆ ಮಾಡೋ ಯುವಕರಿಗೂ ಕೂಡ ಅವರು ಮಾಡ್ರಿ ಅಂತ ಹೇಳ್ತಾರ. ಈಗ ನೋಡ್ರಿ, ನಾರಿ ಸುವರ್ಣ ಒಂದ್ ಮರಿ ಎರಡನ್ನು ಕೊಡುತ್ತಾ, ಮೂರನ್ನು ಕೊಡುತ್ತಾ. ಅದ ನಮ್ಮ ಲೋಕಲ್ ಏನ್ ಮಾಡತ್ರಿ, ಒಂದ್ ವರ್ಷಕ್ಕೆ ಒಂದ ಮರಿ ಕೊಡುತ್ತ ಅದು.
ಒಂದು ಮರಿ ಕೊಡ್ತೀವಿ.
2 ವರ್ಷಕ್ಕೆ ಎರಡು ಮರಿ. ಎರಡು ಮರಿ ಒಳಗೆ ಒಂದ್ ಮರಿ ನಾವು ಖರ್ಚು ತೆಗೆದು ಒಂದ ಮರಿ ಉಳಿತೈತಿ ನಮಗೆ 2 ವರ್ಷಕ್ಕ.
ಹಾಂ, ಒಂದೇ ಮರಿ ಹ್ಞೂ, ಅದು ನಮ್ಮ ಲೋಕಲ್ ಕುರಿ.
ಅದ ನಾರಿ ಸುವರ್ಣ 2 ವರ್ಷಕ್ಕ ಮೂರ್ ಸರಿ ಮರಿ ಕೊಡುತ್ತ.
ಮಾಡೋದು. ಹ್ಞೂ.
ನಮಗ ಅದು ಮೂರು ನಾಲ್ಕು ಕೊಡೋದು ಬೇಕಾಗಿಲ್ಲ. ಎರಡು ಕೊಟ್ರು, ಕನಿಷ್ಠ ಎರಡು ಕೊಟ್ರು ಆರು ಮರಿ ಆಯ್ತ.
ಎರಡೇ. ಹಾಂ ಹಾಂ ಆರು ಮರಿ, ಹಾಂ, ಆರು ಮರಿ ಸಿಗುತ್ತೆ.
ಆರು ಮರಿ ಆಯ್ತಾ. ಆರು ಮರಿ ಒಳಗ ನಾವು ಎರಡು ಮರಿ ನಾವು ಅದಕ್ಕ ಏನೋ ಖರ್ಚಿಗಂತ ತೆಗೆದ್ರು ಕೂಡ ನಾಲ್ಕು ಮರಿ ಒಬ್ಬ ರೈತಗೆ ಲಾಭ ಆಗತ್ತ ಅಂತ ಹೇಳ್ತಾರ.
ನಾಲ್ಕು, ಹಾಂ ಹಾಂ.
ಅದಕ್ಕ ನಾರಿ ಸುವರ್ಣ ಎಲ್ಲ ನೋಡಿದ್ರಲ್ಲ, ಎಲ್ಲಾ ನಾರಿ ಸುವರ್ಣ ಬೆಸ್ಟ್ ಇದನ್ ಮಾಡ್ರಿ, ಬೆಸ್ಟ್ ಬೆಳೆಸ್ಯಾರ ಎಲ್ಲ. ಅವ್ರಿಗೆ ಯಾ ಹಾಕ್ಬೇಕು, ಎಷ್ಟು ಇದು ಫುಡ್ ಹಾಕ್ಬೇಕು, ಮಿತವಾಯ ಫುಡ್ ಹಾಕ್ಬೇಕು ಅನ್ನೋದನ್ನ ಎಲ್ಲ ಫುಡ್ ಹಾಕಿ ಸರಿಯಾಗಿ ಬೆಳೆಸ್ಯಾರ. ನಿಮಗೇನು ನಾರಿ ಸುವರ್ಣ ಬೇಕಾಗಿ, ನಾರಿ ಸುವರ್ಣ ಮರಿ ಆಯ್ತು, ಈ ಎಳಗ ಅಥವಾ ಕೆಂಗೂರಿ ಏನಾರ ಬೇಕಾಗಿತ್ತಂದ್ರೂ ಕೂಡ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ರಿ. ಇವು ನಾವು ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಸ್ಕ್ರೀನ್ ಮೇಲೆ ಇವ್ರ ನಂಬರ್ ನಾ ಕೊಟ್ಟಿರ್ತೀನಿ. ನೀವು ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಬಂದು ತೊಗೊಂಡು ಹೋಗ್ಬೋದು. ಇಷ್ಟು ಹೇಳಿ ವಿಡಿಯೋ ಮುಗಿಸೋಣ. ನಮಸ್ಕಾರ.